ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿಂಚನ. ಒತ್ತಡದ ಜೀವನ ಮತ್ತು ಬದಲಾಗ್ತಾ ಇರೋ ಜೀವನ ಶೈಲಿಯಿಂದ ಜನರಿಗೆ ನೂರಾರು ಸಮಸ್ಯೆಗಳು ಕಾಡ್ತಾನೆ ಇರುತ್ತವೆ. ಇತ್ತೀಚಿನ ದಿನಗಳಲ್ಲಿ ಡಿಸ್ಕ್ ಸಮಸ್ಯೆ ಹೆಚ್ಚಾಗ್ತಾ ಇದೆ. ಈ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದು ಯಾವ ರೀತಿ ಕಾಣಿಸಿಕೊಳ್ಳುತ್ತೆ, ಈ ಸಮಸ್ಯೆ ಕಾಣಿಸಿಕೊಂಡ ಮೇಲೆ ಹೋಮಿಯೋ ಕೇರ್ನಲ್ಲಿ ಚಿಕಿತ್ಸೆ ಹೇಗೆ, ಹಾಗೆ ಇದರ ಜೊತೆಗೆ ನಾವು ಯಾವ ರೀತಿಯಾದಂತಹ ಆಹಾರ ಪದ್ಧತಿ ಫಾಲೋ ಮಾಡಬೇಕು, ಹಾಗೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಯಾವ ರೀತಿ ಚೇಂಜ್ ಮಾಡ್ಕೊಳ್ಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಹೋಮಿಯೋ ಕೇರ್ ಇಂಟರ್ನ್ಯಾಷನಲ್ನ ವೈದ್ಯರಾಗಿರುವಂತಹ ಡಾಕ್ಟರ್ ಹ್ಯಾನಾ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. Hello ma'am, welcome to the show.
Thank you.
Yes, so yes ma'am, ಇನ್ನು ಈ ಡಿಸ್ಕ್ ಸಮಸ್ಯೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಸರ್ವೇ ಸಾಮಾನ್ಯ ಅಂತ ಹೇಳ್ಬೋದು. ಜೊತೆಗೆ ಈ ಸಮಸ್ಯೆನ ಜನರು ನೆಗ್ಲೆಕ್ಟ್ ಕೂಡ ಮಾಡ್ತಾ ಇದ್ದಾರೆ. ಅಂದರೆ ಒಂದೆರಡು ದಿನ ರೆಸ್ಟ್ ತೊಗೊಂಡ್ರೆ ಹೋಗ್ಬಿಡುತ್ತೆ, ಅಥವಾ ಯಾವುದೋ ಒಂದು ಟ್ಯಾಬ್ಲೆಟ್ ತೊಗೊಂಡ್ರೆ ಹೋಗ್ಬಿಡುತ್ತೆ, ಅಥವಾ ಏನೋ ಒಂದು ಲೈಟಾಗಿ ಮಸಾಜ್ ಕೊಟ್ಟರೆ ಹೋಗ್ಬಿಡುತ್ತೆ ಅಂತ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಇದನ್ನ ನೆಗ್ಲೆಕ್ಟ್ ಮಾಡೋದ್ರಿಂದ ಇದೊಂದು ಸಿವಿಯರ್ ಹೆಲ್ತ್ ಇಶ್ಯೂ ಆಗಿ ಟರ್ನ್ ಆಗ್ಬೋದು ಅಂತ. ಸೊ ಮೊದಲನೇದಾಗಿ ಈ ಡಿಸ್ಕ್ ಸಮಸ್ಯೆ ಅಂದ್ರೆ ಏನು?
Okay, first of all ಹೇಗೆ ಅಂತಂದರೆ ಬೆನ್ನು ಮೂಳೆ ಅಂತಂದರೆ ಸೊ ಸರ್ವೈಕಲ್ ಕುತ್ತಿಗೆ ಬಾ ಹಿಂಭಾಗದಿಂದ ಸೊ ಕೆಳಗೆ ಹಿಪ್ ಜಾಯಿಂಟ್ವರೆಗೂ ಬೋನ್ಸ್ ರನ್ ಆಗುತ್ತೆ. ಅದು ವರ್ಟಿಬ್ರೆ, ಸೊ ವರ್ಟಿಬ್ರಲ್ ಕಾಲಮ್ ಅಂತ ಹೇಳ್ಬೋದು. ಸೊ ನೇರವಾಗಿ ಅದು ಎಸ್ ಶೇಪಲ್ಲಿರುವಂಥದ್ದಾಗಿರ್ತದೆ. ಸೊ ಇದು ಟೋಟಲ್ ಹೇಗಾಗುತ್ತೆ, ಕುತ್ತಿಗೆ ಭಾಗದಲ್ಲಿ ಬಂದಾಗ C seven cervical C seven bone ಆಗಿರ್ಬೋದು, ಅಥವಾ ಥೊರಾಸಿಕ್ ಅಂತ ಎದೆಯ ಭಾಗದಲ್ಲಿ ಬಂದಾಗ ಟ್ವೆಲ್ ಟಿ ಟ್ವೆಲ್ ಅಂತ ಹೇಳ್ಬೋದು, ಲಂಬಾರ್ ರೀಜನ್ ಅದಕ್ಕಿಂತ ಕೆಳಗೆ ಭಾಗದಲ್ಲಿ ಬಂದಾಗ ಇಲ್ಲ ಎಲ್ ಫೈವ್ ಅಂತ ಹೇಳ್ಬೋದು. ಸೊ ಎಲ್ಲ ಏನಾಗುತ್ತೆ, ಇದು ಒಂದು ಅಲೈನ್ಮೆಂಟಲ್ಲಿ ಇರಲಿಕ್ಕೆ ಸೊ ಅದ್ರ ವರ್ಟಿಬ್ರೆ ಅಂತ ಹೇಳ್ತೀವಿ. ವರ್ಟಿಬ್ರೆ ನಡುವೆ ಒಂದು ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಇರ್ತದೆ. ಸೊ ಅದನ್ನು ನಾವು ಏನು ಹೇಳ್ತೀವಿ ಅಂತಂದರೆ ಒಂದು ಜ ಕುಷನ್ ಲೈಕ್ ಸ್ಟ್ರಕ್ಚರ್, ಅಂದರೆ ಏನಾದರೂ ಒಂದು ಸಡನ್ನಾಗಿ ಮೂಮೆಂಟ್ ಆಗಿರ್ಬೋದು ಅಥವಾ ಫ್ಲೆಕ್ಸಿಬಿಲಿಟಿ ಆಗಲಿಕ್ಕೆ ಸೊ ಇದು ತುಂಬ ಈ structure very helpful. So it acts like a cushion ಅಂತ ಹೇಳ್ಬೋದು. So that is called the disc, ಅದರ ನಡುವೆ ಇರುವಂಥದ್ದು. ಸೊ ಹೆಲ್ಪ್ ಆಗುತ್ತೆ. ಸೊ ಇವು ಹೋಲ್ ವರ್ಟಿಬ್ರೆ ಒಂದು ಅಲೈನ್ಮೆಂಟಲ್ಲಿ ಇರಲಿಕ್ಕೆ ಆ್ಯನುಲರ್ ಫೈಬ್ರೋಸಿಸ್ ಅನ್ನುವಂಥ ಲಿಗಮೆಂಟ್ಸು ಇರ್ತದೆ. ಸೊ ಅದು ಏನಾಗುತ್ತೆ, ಹೋಲ್ಡ್ ಮಾಡುತ್ತೆ ಸ್ಟ್ರಕ್ಚರ್ಸ್ ಆಯಾ ಪೊಸಿಷನಲ್ಲಿ. ಮಧ್ಯಭಾಗದಲ್ಲಿ ಬಂದಾಗ ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂತ ಹೇಳ್ಬೋದು. ಸೊ ಅದೇನಾಗ್ತದೆ, ಅದೊಂಥರ ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಹೇಳ್ದಾಗೆ. ಸೊ ಬೋನ್ ಎರಡು ನಡುವೆ ಸ್ವಲ್ಪ ಫ್ರಿಕ್ಷನ್ ಆಗದಲೇ ಇರಲಿಕ್ಕೆ, ಸೊ ಈಸಿಯಾಗಿ ಮೂವ್ಮೆಂಟ್ ಆಗಲಿಕ್ಕೆ ಈ jelly like substance it will be very helpful. It acts like a shock absorber. ಈಗ ಫಾರ್ ಎಕ್ಸಾಂಪಲ್ ಸಡನ್ ಮೂವ್ಮೆಂಟ್ ಆಗಿರ್ಬೋದು, ಸಡನ್ ಜರ್ಕ್ ಆಗಿರ್ಬೋದು, ಅಥವಾ ಗಾಡೀಲಿ ಹೋಗ್ತಾ ಇರ್ತೀರ ಸಡನ್ ವೆಹಿಕಲ್ ಸ್ಪೀಡ್ ಬ್ರೇಕ್ ಬಂದಿರ್ಬೋದು. ಸೊ ಅವಾಗ ಏನಾಗುತ್ತೆ, ಸಡನ್ ಏನೇ ಸಡನ್ ರ್ಯಾಪಿಡ್ ಮೂವ್ಮೆಂಟ್ ಆಗಬೇಕು ಅಂದಾಗ ಸೊ ಏನಾಗುತ್ತೆ, ಈ gel like substance acts as a shock absorber. So ಇವೆಲ್ಲನೂ ಹೆಲ್ತಿಯಾಗಿದ್ದಾಗ so what happens, the vertebral column ಒಂದು ಹೆಲ್ದಿ ಸ್ಟೇಟಲ್ಲಿ ಇರ್ತದೆ. ಸೊ ಹೇಳ್ದಾಗೆ ಆವಾಗ ಯಾವಾಗ ಅದರಲ್ಲಿ ನಡುವೆ ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಕಡಿಮೆ ಆಗ್ತಾ ಇರ್ಬೋದು, ಅಥವಾ ವರ್ಟಿಬ್ರಲ್ ಏನಾದರೂ ಒಂದು ಇನ್ಫೆಕ್ಷನ್ ಆಗ್ತಾ ಇರ್ಬೋದು, ಅಥವಾ ಏನಾದರೂ ಪೊಸಿಷನ್ ಚೇಂಜ್ ಆಗಿರ್ಬೋದು, ಫಿಸಿಯೋಲಾಜಿಕಲ್ ಅಥವಾ ಪ್ಯಾಥೊಲಾಜಿಕಲ್ ಏನಾದರೂ ಚೇಂಜಸ್ ಆಗ್ತಾ ಇದೆ ಅಂದಾಗ ಸೊ ಅದು ಕಾಂಪ್ಲಿಕೇಶನ್ಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಹೆಂಗೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಣ ಈ ವರ್ಟಿಬ್ರಲ್ ಕಾಲಮ್ ಅಂತಂದರೆ, ಸೊ ಕುತ್ತಿಗೆ ಭಾಗದಿಂದ ಸಿರ್ಫ್ ಸೊಂಟದವರೆಗೂ ಒಂದು ಬಲೂನ್ ಬ ಫುಲ್ಲಿ ಬಲೂನ್ ಅಂತ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಫುಲ್ ಲಾಂಗ್ ಬಲೂನ್, ಅದನ್ನೇ ನಾವೇನು ಹೇಳ್ತೀವಿ ವರ್ಟಿಬ್ರಲ್ ಕಾಲಮ್. ಅದರಲ್ಲಿ ನೀರು ಹಾಕಿದಾಗ ನಾವೇನು ಹೇಳ್ತೀವಿ, ಅದರ ವರ್ಟಿಬ್ರಲ್ ಅದರಲ್ಲಿರುವಂಥ ಫ್ಲೂಯಿಡ್ ಅಂತ ಹೇಳ್ಬೋದು. ಸೊ ನಾವೀಗ ಫಾರ್ ಎಕ್ಸಾಂಪಲ್ ಇವಾಗ ಹಾರ್ಸ್ ಹೇರು ಅಥವಾ ಯಾವುದೋ ಒಂಥರ ಕೂದಲು ಹೇಗಿರ್ತದೋ ಅದೇ ಥರ ರೂಟ್ಲೆಟ್ಸ್ ಅಂತ ಹೇಳ್ಬೋದು. ರೂಟ್ಲೆಟ್ಸ್ ಅಂದರೆ ನರ್ವ್, ಎಲ್ಲಿ ಅದರಿಂದ ನರ್ವ್ಸ್ಗಳಿಗೆ ಡಿಸ್ಟ್ರಿಬ್ಯೂಷನ್ಸ್ ಆಗ್ತದೆ. ಸೊ ಸರಿಯಾದ ಅಲೈನ್ಮೆಂಟಲ್ಲಿ ಇದ್ದಾಗ ಎಲ್ಲ ಪೋಸ್ಚರ್ ಕರೆಕ್ಷನ್ ಆಗಿರ್ಬೋದು ಅಥವಾ ಪೇಯ್ನ್ ಏನೂ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾವಾಗ ಫಿಸಿಯೋಲಾಜಿಕಲಲ್ಲಿ ನಾವು ಏನಾದರೂ ವೇರಿಯೇಷನ್ ಆದಾಗ ಅಥವಾ ನಮ್ಮ ದಿನಚರಿಯಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದಾಗ ಅಥವಾ ನಾವು ಕೂತ್ಕೊಳ್ಳುವ ಪೋಸ್ಚರ್ ಆಗಿರ್ಬೋದು ಅಥವಾ ನಡೆಯುವಂಥ ಪೋಸ್ಚರ್ ಆಗಿರ್ಬೋದು ಅಥವಾ ಅತಿಯಾದ ತೂಕ ಹೆತ್ತಿದ ಹೆತ್ತಿದಾಗ ಸೊ ಏನಾಗುತ್ತೆ, ಇದರಲ್ಲಿ ಒಂದು ಸ್ವಲ್ಪ ಡಿಸ್ಪ್ಲೇಸ್ಮೆಂಟ್ ಆಗ್ಬೋದು. ಸೊ ಮೇ ಬಿ ಕುತ್ತಿಗೆ ಭಾಗದಲ್ಲಿ ಹೇಳ್ಬೋದು, ಅದು ಸರ್ವೈಕಲ್ ಭಾಗ ಆಗಿರ್ಬೋದು ಅಥವಾ ಎದೆಯ ಭಾಗ ಥೊರಾಸಿಕ್ ಪಾರ್ಕ್ ಆಗಿರ್ಬೋದು ಅಥವಾ ಲಂಬಾರ್ ಅಂತಲೂ ಹೇಳ್ಬೋದು. ಲಂಬಾರಲ್ಲಿ ಎಲ್ ಫೈವ್ ವರ್ಟಿಬ್ರೆ ಇರ್ತದೆ, ಮೂಳೆಗಳಿರ್ತದೆ, ಚಿಕ್ಕ ಚಿಕ್ಕ ಮೂಳೆ. ಸೊ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಆದಾಗ ನಾವು ಇದನ್ನು ಡಿಸ್ಕ್ ಪ್ರಾಬ್ಲಮ್ ಅಂತ ಹೇಳ್ಬೋದು ಅಥವಾ ಡಿಸ್ಕ್ ಹರ್ನಿಯೇಷನ್ ಅಂತ ಹೇಳ್ಬೋದು. ಸೊ ಈ ಟೋಟಲ್ ಅನ್ನಾಗಿ ನಾವು ತಿಳ್ಕೊಬೇಕು ಅಂದರೆ ಬೆನ್ನೆಯ ಮೂ ಬೆನ್ನಲ್ಲಿರುವಂಥ ಈ ವರ್ಟಿಬ್ರಲ್ ಕಾಲಮ್ ಸರಿಯಾದ ಪೋಸ್ಚರಲ್ಲಿ ಇದ್ದಾಗ ಅಥವಾ ಸರಿಯಾದ ಆ್ಯಕ್ಟಿವಿಟೀಸ್ ಮಾಡ್ತಿದ್ದಾಗ ಯಾವುದೇ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಏನಾದರೂ ಅದರಲ್ಲಿರುವಂಥ ಜೆಲ್ಲಿ ಸಬ್ಸ್ಟೆನ್ಸ್ ಕಡಿಮೆ ಆದಾಗ ಅಥವಾ ಏನಾದರೂ ಪ್ಯಾಥೊಲಾಜಿಕಲ್ ನಾನು ಹೇಳ್ದಂಗೆ ಏನಾದರೂ ಇನ್ಫೆಕ್ಷನ್ ಆದಾಗ ಅಥವಾ ಏನಾದರೂ vitamin D, vitamin serum calcium ಏನಾದರೂ ಕಡಿಮೆ ಆದಾಗ, ಡಿಫಿಷಿಯನ್ಸಿಗಳಾದಾಗ ಸೊ ಏನಾಗುತ್ತೆ, ಅಲ್ಲಿ ನೋವು ಬರುವಂಥದ್ದಾಗಿರ್ಬೋದು, ಉರಿ ಆಗಿರ್ಬೋದು. ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿ ಜೀವನದಲ್ಲಿ ಬೆನ್ನು ನೋವು ಆಗಿರ್ಬೋದು, ಅಪ್ಪರ್ ಬ್ಯಾಕ್ ಆಗಿರ್ಬೋದು ಅಥವಾ ಲೋವರ್ ಬ್ಯಾಕ್ ಪೇಯ್ನು ಸರ್ವೇ ಸಾಮಾನ್ಯವಾಗಿ ಕಾಣಿಸೇ ಕಾಣಿಸಿರುತ್ತೆ. ಆದರೆ ಕೆಲವರು ಅದನ್ನು ಇಗ್ನೋರ್ ಮಾಡ್ತಾರೆ. ಸೊ ಇಗ್ನೋರ್ ಇದೇ ಇಗ್ನೋರ್ ಮಾಡುವಂಥ ಪಾಯಿಂಟಲ್ಲೇ ನಾವು ಕಾಂಪ್ಲಿಕೇಶನ್ಗೆ ಹೋಗಲಿಕ್ಕೆ ಚಾನ್ಸಸ್ ಇರುತ್ತೆ. ಸೊ ಯಾವುದೇ ಆದರೂ ಪಾಯ್ ಬ ಬೆನ್ನೋವು ಬಂದಾಗ ಸ್ವಲ್ಪ ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಅದಕ್ಕೆ ಬೇಕಾದಂಥ ಸೂಕ್ತ ಪರೀಕ್ಷೆಗಳನ್ನ ಮಾಡಿಸೋದು ಸೂಕ್ತ ಆಗ್ತದೆ.
ಎಸ್ ಡಾಕ್ಟರ್, ಇನ್ನು ಈ ಡಿಸ್ಕ್ ಸಮಸ್ಯೆ ಯಾವ ಕಾರಣಗಳಿಂದ ಬರುತ್ತೆ ಅಂತ ನೋಡೋದಾದರೆ, ಜೊತೆಗೆ ಈ ಸಮಸ್ಯೆ ಬಂದಿದೆ ಅಂತ ನಾವು ತಿಳಿದುಕೊಳ್ಳೋದು ಹೇಗೆ, ಅಂದರೆ ಬೇಸಿಕ್ ಟೆಸ್ಟ್ಸ್ ಯಾವ್ದ್ಯಾವುದು ಅಂತ.
ಓಕೆ, ಟೆಸ್ಟ್ ಈ ನಾನು ಹೇಳ್ದಂಗೆ ಸರ್ವೇ ಸಾಮಾನ್ಯವಾಗಿ ಎಲ್ಲರ ಲೈಫ್ ಸ್ಟೈಲಲ್ಲೂ ಎಲ್ಲರ ಜೀವನದಲ್ಲೂ ನಾವು ಬೆನ್ನೋವು ಅಪ್ಪರ್ ಬ್ಯಾಕ್ ಆಗಿರ್ಬೋದು, ಲೋವರ್ ಬ್ಯಾಕ್ ಆದರೂ ಪೇಯ್ನ್ ಇದ್ದೇ ಇರ್ತದೆ. ಅದು ಹೆಣ್ಣು ಮಕ್ಕಳೇ ಸಹಜವಾಗಿ ಜಾಸ್ತಿ ಆಗುತ್ತೆ. ಯಾಕಂದರೆ ಹೆಣ್ಣು ಮಕ್ಕಳಲ್ಲಿ ಅಥವಾ ಗರ್ಭಾವಸ್ಥೆಯಲ್ಲಿ ಇರಬಹುದು ಅಥವಾ ಇನ್ನೇನು ಮೆನೋಪೋಸಲ್ ಅಂತ ಹೇಳ್ಬೋದು, ಮುಟ್ಟು ನಿಲ್ಲುವ ಸಮಯದಲ್ಲಿರ್ಬೋದು. ಏನಾಗುತ್ತೆ ಅಂತಂದರೆ ಸೊ ಕ್ಯಾಲ್ಶಿಯಂ ಏನಾಗುತ್ತೆ, ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗಿರ್ಬೋದು ಅಥವಾ ಕ್ಯಾಲ್ಶಿಯಂ ಪ್ರೊಡಕ್ಷನ್ ಆಗಿರ್ಬೋದು, ಏನಾಗ್ತದೆ ಕಡಿಮೆ ಆಗ್ತದೆ. ಸೊ ಅವಾಗ ಅವರಿಗೆ ಸೊಂಟ ಬರೋದು ಕ ಸರ್ವೇ ಸಾಮಾನ್ಯ ಆಗ್ತದೆ. ಅಥವಾ ಡೈಲಿ ಹೋಲ್ಡ್ ಆ್ಯಕ್ಟಿವಿಟೀಸಲ್ಲಿ ಮಾಡಿದಾಗ ಸ್ವಲ್ಪ ಲಾಂಗ್ ಸ್ಟ್ಯಾಂಡಿಂಗ್ ಆಗಿರ್ಬೋದು, ಲಾಂಗ್ ಸಿಟ್ಟಿಂಗ್ ಆಗಿರ್ಬೋದು, ನೋವು ಇದ್ದೇ ಇರುತ್ತೆ. ಸೊ ಅವ್ರು ಅದನ್ನು ಇಗ್ನೋರ್ ಮಾಡಬಾರ್ದು. ಸೊ ಏನಾಗುತ್ತೆ, ಸ್ವಲ್ಪ ಕ್ಯಾಲ್ಶಿಯಂ ನಾನು ಹೇಳ್ದಂಗೆ ಸೀರಮ್ ಕ್ಯಾಲ್ಶಿಯಂ ಲೆವೆಲ್ ಚೆಕ್ ಮಾಡಿಸೋದಾಗಿರ್ಬೋದು, ವಿಟಮಿನ್ ಡಿ ಚೆಕ್ ಮಾಡಿಸುವಂಥದ್ದಾಗಿರ್ಬೋದು. ಸೊ ಅದು ಮಾಡಿಸಿದಾಗ ಗೊತ್ತಾಗ್ತದೆ. ನಂತರ ಅದರಲ್ಲೂ ಅಥವಾ ಪೇಯ್ನ್ ಕಿಲ್ಲರ್ಸ್ ತೊಗೊಂಡಾಗ ಮಾತ್ರ ಸಬ್ಸೈಡ್ ಆಗ್ತಾ ಇದೆ, ಮತ್ತೆ ಬರ್ತಾ ಇದೆ, ರಿಪೀಟೆಡ್ ಆಗಿ ಬರ್ತಾ ಇದೆ ಅಂದಾಗ then should be a serious consideration. So ಅದಕ್ಕೆ ಬೇಕಾದಂಥ ಎಕ್ಸ್ರೇ ಆಗಿರ್ಬೋದು, ಸಿಟಿ ಆಗಿರ್ಬೋದು, ಎಮ್ ಆರ್ ಐ ಸ್ಕ್ಯಾನ್ ಆಗಿರ್ಬೋದು. ಎಕ್ಸ್ರೇಯಲ್ಲಿ ಅಷ್ಟು ಎಕ್ಸಾಕ್ಟಾಗಿ ನಾವು ಪಾಯಿಂಟ್ ಔಟ್ ಮಾಡ್ಲಿಕ್ಕೆ ಆಗೋದಿಲ್ಲ. So may be a C T ಆಗಿರ್ಬೋದು ಅಥವಾ ಎಮ್ ಆರ್ ಐಯಲ್ಲಿ ಗೊತ್ತಾಗ್ತದೆ. ಸೊ ಏನಾದರೂ ಮಸಲ್ಸ್ ಏನಾದರೂ ವೇರಿಯೇಷನ್ಸ್ ಇದೆಯಾ ಅಥವಾ ಬೋನಲ್ಲಿ ಬೋನಲ್ಲಿ ಏನಾದರೂ ವೇರಿಯೇಷನ್ಸ್ ಇದೆಯಾ. ಸೊ ಇವಾಗ ಎಕ್ಸಾಕ್ಟಾಗಿ ನಾವು ಗೊತ್ತಾಗದಾಗ ಸೊ ಗೊತ್ತಾಗುತ್ತೆ ಏನು ಹಾಕಿ ಎಕ್ಸಾಕ್ಟಾಗಿ ಪ್ರಾಬ್ಲಮ್ ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಯಾವುದೇ ಪೇಯ್ನ್ ಆದ್ರೂ ಇಗ್ನೋರ್ ಮಾಡಬಾರ್ದು. ಸೊ ನಾ ಹೇಳ್ದಂಗೆ ಲೈಫಲ್ಲಿ ಯಾರಾದರೂ ಸಫರ್ ಮಾಡೇ ಇರ್ತಾರೆ, ಬಟ್ when the ignore ಅಲ್ಲ, so it will become a complications. So ಪೇಯ್ನ್ ಕಿಲ್ಲರ್ ಮಾತ್ರ ತೊಗೊಂಡಾಗ ಮಾತ್ರ ಅದು ಲಾಂಗ್ ಟರ್ಮ್ ಪೇಯ್ನ್ ಕಿಲ್ಲರ್ ತೊಗೊಳೋಕ್ಕೂ ಜನ ರೆಡಿ ಇರ್ತಾರೆ, but they are not ready to reach the clinic or hospital. So that's the main thing. So self medication ಮಾಡ್ಕೊಳ್ಬಾರ್ದು. ಅಥವಾ ಪೇಯ್ನ್ ರಿಲೀಫ್ ಆಗ್ತಾ ಇದೆ, ಮಲಗಿದಾಗ ಮಾತ್ರ ಪೇಯ್ನ್ ಸಬ್ಸೈಡ್ ಆಗ್ತಾ ಇದೆ, ಮತ್ತು ಡೈಲಿ ಆ್ಯಕ್ಟಿವಿಟೀಸ್ ಮಾಡಿದಾಗ ಪೇಯ್ನ್ ಜಾಸ್ತಿ ಆಗ್ತಾ ಇದೆ ಅಂದಾಗ definitely they should consult a doctor.
ಹಾಂ, ಎಸ್ ಡಾಕ್ಟರ್. ಇನ್ನು ನೀವು ಹೇಳ್ದಂಗೆ ತುಂಬ ಜನ ಡಾಕ್ಟರ್ನ ರೀಚ್ ಔಟೇ ಆಗಲ್ಲ. ತುಂಬ ಜನ, ಇನ್ನು ಕೆಲವು ಜನ ಇರ್ತಾರೆ, ಆಪ್ರೇಷನ್, ಈ ಡಿಸ್ಕ್ ಸಮಸ್ಯೆ ಬಂತು ಅಂದ ತಕ್ಷಣ ಆಪ್ರೇಷನ್ ಮಾಡಿಸ್ಕೊಳ್ತಾರೆ. ಇನ್ನು ಕೆಲವರು ಆಪ್ರೇಷನ್ಗೆ ಹೆದರಿ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಲ್ಲ. ಸೊ ಈ ಡಿಸ್ಕ್ ಸಮಸ್ಯೆಗೆ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ತಗೊಂಡಲೇ ಇದ್ದಾಗ, ಈ ಟ್ರೀಟ್ಮೆಂಟ್ ಡಿಲೇ ಆದಾಗ ಯಾವ್ಯಾವ ರೀತಿಯಾದಂಥ ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂದರೆ?
ಸೊ ಕಾಂಪ್ಲಿಕೇಶನ್ ಅದೇ ಹೇಳ್ದಾಗೆ, ಸೊ ಡಿಸ್ಕ್ ಬಲ್ಜ್ ಆಗಿರ್ಬೋದು, ಡಿಸ್ಕ್ ಹರ್ನಿಯೇಷನ್ ಆಗ್ಬೋದು. ನಾನು ಹೇಳ್ದಾಗೆ ಎರಡು ಸ್ಟ್ರಕ್ಚರ್ಸ್ ನಡುವೆ ಹೇಗೆ ಜೆಲ್ಲಿ ಲೈಕ್ ಸಬ್ಸ್ಟೆನ್ಸ್ ಇರ್ತೋ ಅದು ಆಚೆ ಬರ್ಬೋದು, ಅಥವಾ ಅದರಿಂದ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳ್ಬೋದು, ಅಥವಾ ಡಿಸ್ಕ್ ಹರ್ನಿಯೇಷನ್. ಆವಾಗ ಪದ್ ಸುತ್ತಮುತ್ತ ಇರುವ ನರ್ವ್ಸ್ ಮೇಲೆ ಪ್ರೆಷರ್ ಬೀಳುವಂಥದ್ದಾಗಿರ್ಬೋದು, ಅದು ಯಾವ ಯಾವ ಪಾರ್ಟಿಗೆ ರೇಡಿಯೇಟ್ ಆಗುತ್ತೋ ಅಲ್ಲಿ ನಮ್ನೆಸ್ ಆಗಿರ್ಬೋದು, ಪೇಯ್ನ್ ಆಗಿರ್ಬೋದು, ಅಥವಾ ಬರ್ನಿಂಗ್ ಸೆನ್ಸೇಷನ್ ಆಗಿರ್ಬೋದು, ಇವೆಲ್ಲ ಲಕ್ಷಣಗಳನ್ನ ನಾವು ಕಾಣ್ಬೋದು. ಸೊ ಯಾವಾಗ ಸಿವಿಯಾರಿಟಿ ಅಂತ ಹೋದಾಗ ಕುತ್ತಿಗೆ ಭಾಗದಲ್ಲಿ ಬಂದಾಗ ಸೊ ಸರ್ವೈಕಲ್ ಸ್ಪಾಂಡಲೈಸಿಸ್ ಅಂತ ಹೇಳ್ಬೋದು. ಸೊ ಆವಾಗ ಏನಾಗ್ತದೆ, so constantly work from home ಇರೋರು ಏನಾಗುತ್ತೆ, ಕಾನ್ಸ್ಟೆಂಟ್ಲಿ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋರಾಗಿರ್ಬೋದು. ಸೊ ಏನಾಗುತ್ತೆ, ಓವರ್ ಎಕ್ಸ್ ಮೀನ್ಸ್ ಸ್ಟ್ರೈನ್ ಆಗ್ತದೆ, ಸೊ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಮೂಳೆಯಲ್ಲಿ ಇರುವ ಒತ್ತಡ ಏನಾಗ್ತದೆ, ಕಂಟಿನ್ಯೂಸ್ ಆಗಿ ಲ್ಯಾಪ್ಟಾಪ್ನ ವಾಚ್ ಮಾಡೋದಾಗ ಸೊ ಅವರು ಸೈಡ್ ವೇಸ್ ಮೂಮೆಂಟ್ ಯಾವ ಕಡೆ ಮೂಮೆಂಟ್ ಇರೋದಿಲ್ಲ. ಸೊ ಏನಾಗುತ್ತೆ, ಅಲ್ಲಿ ಒಂಥರ ಪ್ರೆಷರ್ ಬಿಲ್ಡಪ್ ಆಗುತ್ತೆ. ಸೊ ನಾರ್ಮಲ್ ಆ್ಯಕ್ಟಿವಿಟಿಗೆ ಅದು ಇನ್ಹಿಬಿಟ್ ಮಾಡುತ್ತೆ. ಸೊ ಲೇಟರ್ ಆನ್ ಅವ್ರಿಗೆ ಸೈಡ್ ವೇಸ್ ಟರ್ನ್ ಮಾಡಲಿಕ್ಕೂ ಆಗೋದಿಲ್ಲ, ಅಥವಾ ಅಪ್ವರ್ಡ್ಸ್ ಡೌನ್ವರ್ಡ್ಸ್ ಮೂವ್ಮೆಂಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಈ ಫ್ಲೆಕ್ಸಿಬಿಲಿಟಿ ಅನ್ನೋದು ಅವರಲ್ಲಿ ತುಂಬ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಅದನ್ನೇ ಅದನ್ನು ಇಗ್ನೋರ್ ಮಾಡಬಾರ್ದು. Neck pain okay, maybe because of the long exposure neck pain ಬರ್ತಾ ಇದೆ ಅಂದ್ಬಿಟ್ಟು ಸೊ ಅವರೇ ಮಸಾಜ್ ಮಾಡ್ಕೊಳ್ಳೋದಾಗಿರ್ಬೋದು, ಪೇಯ್ನ್ ಕಿಲ್ಲರ್ ಮಸಾಜ್ ಮಾಡ್ಕೊಳ್ಳೋದು, ಅಥವಾ ಹಾಟ್ ಬ್ಯಾಗ್ ಅಥವಾ ಕೋಲ್ಡ್ ಕಂಪ್ರೆಷನ್ ಯೂಸ್ ಮಾಡೋದ್ರಿಂದ ಮಾಡೋದಲ್ಲ. ಸೊ ಈ ಥರ ಆಕ್ಯುಪೇಷನಲ್ ಹಜಾರ್ಡ್ ಅಂತಲೂ ಹೇಳ್ಬೋದು. So even long drivers drivers bus drivers ಆಗಿರ್ಬೋದು, ಅಥವಾ ಕ್ಯಾಬ್ ಡ್ರೈವರ್ಸ್ ಆಗಿರ್ಬೋದು. ಸೊ ಅವರಲ್ಲೂ ಏನಾಗುತ್ತೆ ಅಂದರೆ ಲಂಬಾರ್ ರೀಜನಲ್ಲಿ ಸೊಂಟದ ಭಾಗದಲ್ಲಿ ಹಾ ಜಾಸ್ತಿ ಭಾರ ಎತ್ತೋದ್ರಿಂದನೂ ಸಹ ಆಗುವಂಥ ಚಾನ್ಸಸ್.
ಅಥವಾ ಈ ಜಾಸ್ತಿ ಭಾರ ಎತ್ತೋದ್ರಿಂದ ಆಗಿರ್ಬೋದು.
ಅದೇ ಹೇಗೆ ಎತ್ತಬೇಕು ಅನ್ನೋದು ಗೊತ್ತಿರಬೇಕು, ಕೂತಿರ್ಬೇಕಾದ್ರೂ ಯಾವ ಪೋಸ್ಚರಲ್ಲಿ ಕೂತ್ಕೊಳ್ಬೇಕು, ಯಾವಾಗ ನಡಿಬೇಕಾದ್ರೂ ಯಾವ ಪೋಸ್ಚರಲ್ಲಿ ನಡಿಬೇಕು, ಈವನ್ ಅವರ ಹೈಟಿಗೆ ಸರಿಯಾಗಿ ತೂಕ ಇದೆಯಾ ಅಥವಾ ಹೈಟಿಗೆ ಜಾಸ್ತಿ ತೂಕ ಇದ್ರೂ ಸಹ it will cause a problem.
ಹಾಂ, ಕೂತ್ ಹಾಂ, ಎಸ್,
Obesity ಅನ್ನೋದು ಒಂದು ಸಹ ಮುಖ್ಯ ಕಾರಣ ಆಗೋಗ್ತದೆ. ಸೊ ಈಗ ಕೆಲವ್ರು ಏನಾಗ್ತದೆ, ಎಕ್ಸಸೈಸ್ ಮಾಡ್ತಾರೆ, ಸೊ ಎಕ್ಸಸೈಸ್ ಮಾಡಿದ್ರೂ ಪೇಯ್ನ್ ರಿಲೀವ್ ಆಗ್ತಾ ಇಲ್ಲ. ಸೊ ನನಗಿದು ಈ ಪ್ರಾಬ್ಲಮ್ ಇದೆ, ಬ್ಯಾಕ್ ಪೇನ್ ಇದೆ, ಬಟ್ ಎಕ್ಸಸೈಸ್ ಮಾಡಿದ್ರೂ ರಿಲೀವ್ ಆಗ್ತಾ ಇಲ್ಲ ಅಂದಾಗ definitely they should get a blood report ಆಗಿರ್ಬೋದು ಅಥವಾ ಒಂದು ಎಕ್ಸ್ರೇ ಆಗಿರ್ಬೋದು. ಸೊ ಭಯಪಟ್ಟು ಹಿಂಜರಿದು ಹಿಂದೆ ಕೂತ್ಕೊಂಡಾಗ ಅದು ಕಾಂಪ್ಲಿಕೇಶನ್ಸ್ ಆಗಿ ಸರ್ಜರಿಗೆ ಹೋಗೋ ಚಾನ್ಸಸ್ ಇರ್ತದೆ. ಸೊ ಅವಾಗ ಸರ್ಜರಿ ಬೇಡ ಅಂತ ಹೇಳಲಿಕ್ಕಾಗದೆ, ಯಾಕಂದರೆ almost reach the complication point ಆಗೋಗಿರ್ತದೆ. So ಆ ಸರ್ಜರಿ ರೀಚ್ ಔಟ್ ಆಗಬಾರ್ದು ಅಂತಂದರೆ ಸೊ ಮುನ್ನೆಚ್ಚರಿಕೆ ಕ್ರಮವಾಗಿ ಏನೇ ಪೇಯ್ನ್ ಆಗಿರ್ಬೋದು, ಅಪ್ಪರ್ ಬ್ಯಾಕು ಅಥವಾ ಕುತ್ತಿಗೆ ಪೇಯ್ನು, ರಿಜಿಡಿಟಿ ಅಥವಾ ಏನಾದರೂ ನಮ್ನೆಸ್ಸು ಅಥವಾ ಮರಗಟ್ತಾ ಇದೆ ಅಥವಾ ಉರಿ ಆಗ್ತಾ ಇದೆ, ನನಗೆ ಜಾಸ್ತಿ ನಡೀಲಿಕ್ಕೆ ಆಗ್ತಾ ಇಲ್ಲ, ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಸೊ ಈ ಥರ ಪ್ರಾಬ್ಲಮ್ಸ್ಗಳಿದ್ದಾಗ ಡೆಫಿನೆಟ್ಲಿ ಮುಂಚೆನೇ ಹೋಗಿ ಬ್ಲಡ್ ಟೆಸ್ಟು, ಅದಕ್ಕೆ ಬೇಕಾದಂಥ ಸ್ಕ್ಯಾನಿಂಗು ಸೊ ಮಾಡಿಸಿದಾಗ ಸೊ ಸರ್ಜರಿಗೆ ಹೋಗುವಂಥ ಅವಶ್ಯಕತೆ ಇರೋದಿಲ್ಲ. ಸೊ ಸರ್ಜರಿ ಬೇಕೇ ಬೇಕು ಅಂದಾಗ ಸೊ then ಅವಾಗ ಅವರು ಹಿಂಜರಿತಾರೆ ಸರ್ಜರಿಗೆ ಹೋಗಬಾರ್ದು ಅಂತ. So that will be a very complication situation. So ಅವರು ಅವಾಗ ಈ ಹೇಗೆ ಅಂದರೆ ಸರ್ಜರಿಗೆ ಹೋಗ್ಲಿಕ್ಕೂ ಆಗಲ್ಲ, ಈ ಕಡೆ ಆ ಪೇಯ್ನ್ ಬೇರಬಲ್ ಮಾಡಲಿಕ್ಕೂ ಆಗಲ್ಲ. It will be very ಏನಂತಾರೆ ಇಂಟೆನ್ಸ್ ಫಾರ್ಮಲ್ಲಿ ಇರ್ತದೆ. ಸೊ ಅದಕ್ಕೋಸ್ಕರನೇ ಸೊ ಪ್ರಿಕಾಷನರಿ ಮೆಷರ್ಸ್ನ ಸ್ವಲ್ಪ ಕೆಲವೊಂದು ತಗೊಳ್ಳೋದು ತುಂಬ ಸೂಕ್ತವಾಗಿರ್ತದೆ.
ಎಸ್ ಡಾಕ್ಟರ್, ಇನ್ನು ಸಿಟ್ಟಿಂಗ್ ಪೋಸ್ಚರ್ ಬಗ್ಗೆ ಮಾತಾಡ್ತಾ ಇದ್ವಿ. ಇವಾಗ ಮಕ್ಕಳನ್ನ ನೋಡಿದ್ರೆ ಬೆಡ್ ಮೇಲೆ ಕುತ್ಕೊಂಡು ಹೋಮ್ ವರ್ಕ್ ಮಾಡುವಂಥದ್ದಾಗಿರ್ಬೋದು. ಸೊ ಈ ರೀತಿಯಾದಂಥ ಸಿಟ್ಟಿಂಗ್ ಪೋಸ್ಚರ್ಸ್ ಅವರಿಗೆ ಮುಂದೆ ಎಫೆಕ್ಟ್ ಆಗುತ್ತಾ ಅಂತ ನೋಡೋದಾದ್ರೆ?
ಡೆಫಿನೆಟ್ಲಿ, ಎಕ್ಸಾಕ್ಟ್ಲಿ. ಸೊ ಈ ಊಟ ಮಾಡೋದಾಗಿದ್ರೆ ಮುಂಚೆ ಆಗಿದ್ರೆ ಅಟ್ಲೀಸ್ಟ್ ಫ್ಯಾಮಿಲಿಯ ಜೊತೆ ಕೂತ್ಕೊಂಡು ಊಟ ಮಾಡುವಂಥ ಸಂಸ್ಕೃತಿ ಇರ್ತಿತ್ತು, ಅಥವಾ ಡೈನಿಂಗ್ ಟೇಬಲಲ್ಲೇ ಕೂತ್ಕೊಳ್ಳೋ. ಹೀಗೆ ಆಗಲ್ಲ. ಸೊ ಯಾವ ಜಾಗದಲ್ಲಿ ಇರ್ತಾರೋ ಆ ಜಾಗದಲ್ಲೇ ಊಟ ಮಾಡೋದಾಗಿರ್ಬೋದು, ಅಥವಾ ಟಿ ವಿ ನೋಡ್ತಾ ಊಟ ಮಾಡೋದು, ಅಥವಾ ಹೋಮ್ವರ್ಕ್ ಮಾಡ್ತೀನಿ ಅಂದರೆ ಬೆಡ್ ಮೇಲಿದ್ದರೆ ಹಾಗೆ ಮಲ್ಕೊಳ್ಳೋದು, ಅಥವಾ ಮಲ್ಕೊಂಡು ಹೋದೋ posture.
ಟಿ ವಿ ನೋಡ್ತಾ
Exactly it will have a bad impact. So ನಾವು ಯಾವ ಪೋಸ್ಚರಲ್ಲಿ ಕೂತ್ಕೊಂಡು ಹೇಗೆ ಕೂತ್ಕೊತೀವಿ, ಸೊ ಎಷ್ಟೊತ್ತು ಕೂತ್ಕೊತೀವಿ, ಸೊ ಇವನ್ ಮಲಗೋದ್ರಿಂದ ಜಾಸ್ತಿ ಇವತ್ತು ಮಲಗಿರ್ತೀನಿ, ಸೊ ನನಗೆ ಯಾವ ಬ್ಯಾಕ್ ಪೇಯ್ನ್ ಬರ್ಲಿಕ್ಕೆ ಸಾಧ್ಯ ಇಲ್ಲ, so I will give a lot of ಏನಂತಾರೆ ರೆಸ್ಟ್ ಕೊಡ್ತಾ ಇದ್ದೀನಿ ನನ್ನ ಬ್ಯಾಕ್ ಬೋನ್ಗೆ, so there will be a no problem ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಸೊ ಏನಾಗುತ್ತೆ, ಕಂಟಿನ್ಯೂಸ್ ಪ್ರೆಷರ್ ಬಿಲ್ಡಪ್ ಆದಾಗ, ಮೀನ್ಸ್ ಬ್ಯಾಕ್ ಮೇಲೆ ಬಿದ್ದಾಗ definitely there will be a complications like ಹೇಳ್ದಂಗೆ ಡಿಸ್ಕಲ್ ಪ್ರಾಬ್ಲಮ್ ಆಗಿರ್ಬೋದು, ಅಥವಾ ವರ್ಟಿಬ್ರಲ್ ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಸೊ ಲಾಂಗ್ ಪೋಸ್ಚರ್ ಇವಾಗ ಕಂಟಿನ್ಯೂಸ್ ಆಗಿ ಹಾಗೆ ಮಲ್ಕೊಂಡು ಮಕ್ಕಳು ಓದ್ತಾ ಇದ್ದಾರೆ ಅಂದರೆ ಮುಂದೆ ಫ್ಯೂಚರ್ಲಿ ಪ್ರಾಬ್ಲಮ್ ಆಗ್ಬೋದು. ಅವರಿಗೆ ಸರಿಯಾಗಿ ಪೋಸ್ಚರಲ್ಲಿ ಕೂತ್ಕೊಂಡ್ರೆ ಸಾಕು ನೋವು ಬರುತ್ತೆ. ಅವ್ರ ಕಂಫರ್ಟಬಲ್ ಝೋನ್ ಏನಿದ್ರು ಬರೀ ಬೆಡ್ ಮೇಲೆ ಮಲ್ಕೊಂಡು ಹೋದೋ ಹಾಗಿರ್ತದೆ, ಅಡಿಕ್ಷನ್ ಅನ್ನೋ ಆಗೋ ಹಾಗಿರ್ತದೆ.
ಅದಕ್ಕೆ ಒಂಥರ ಅಡಿಕ್ಟ್ ಆಗಿರೋ ಥರ.
ಸೊ ಅದನ್ನೊಂದು ಸ್ವಲ್ಪ ಪೋಸ್ಚರ್ ಓದಬೇಕಾದ್ರೆ ಸ್ಟಡಿ ಟೇಬಲ್ ಮೇಲೆ ಕೂತ್ಕೊಂಡು, ಅಥವಾ ಕರೆಕ್ಟ್ ಪೋಸ್ಚರು ಪೇರೆಂಟ್ಸ್ ಆಗಿದ್ದವರು ಕರೆಕ್ಟ್ ಪೋಸ್ಚರ್ನ ಅವ್ರಿಗೆ ಇದು ಅಡ್ವೈಸ್ ಮಾಡಬೇಕು. ಹಿಂದೆ ಕೂತ್ಕೋಬೇಕಾದ್ರೆ ಅದು ಪಿಲ್ಲೋ ಬ್ಯಾಕ್ ಬೋನು ಮತ್ತು ಚೇರಿಗೆ ಸರಿಯಾಗಿ ಅಟ್ಯಾಚ್ಮೆಂಟ್ ಇದೆಯಾ, ಅಥವಾ ಪಿಲ್ಲೋ ಏನಾದರೂ ಬ್ಯಾಕ್ ಬೋನ್ ಯೂಸ್ ಸಪೋರ್ಟ್ ಇದೆಯಾ. ಸೊ ಇವನ್ ಸಪೋರ್ಟ್ ಇಲ್ದಲೇನೂ ಸಹ ನಿಂತು ಕೂತ್ಕೊಂಡಾಗ ಏನಾಗುತ್ತೆ, ಅಲ್ಲಿ ಕರ್ವೇಚರಲ್ಲಿ ಏನಾದರೂ ಡಿವಿಯೇಷನ್ ಆದಾಗ ಸೊ ಪೇಯ್ನ್ ಇಂಟೆನ್ಸ್ ಫಾರ್ಮ್ ಆಗೋಕ್ಕೆ ಸಾಧ್ಯ ಇರ್ತದೆ. ಆಮೇಲೆ ಅದೇ ರೀತಿ ಮಕ್ಕಳಲ್ಲಿ ಕ್ಯಾಲ್ಶಿಯಂ ರಿಚ್ ಫುಡ್ಗಳನ್ನ ಕೊಡೋದು ಸೂಕ್ತ ಆಗಿರ್ತದೆ.
ಎಸ್ ಡಾಕ್ಟರ್, ಇನ್ನು ಈ ಸಮಸ್ಯೆ ಕಾಣಿಸ್ಕೊಂಡ್ಮೇಲೆ ಹೋಮಿಯೋಪತಿನಲ್ಲಿ ಟ್ರೀಟ್ಮೆಂಟ್ ಪ್ರೊಸೀಜರ್ ಬಗ್ಗೆ ಹೇಳೋದಾದರೆ?
ಸೊ ಹೇಳ್ದಂಗೆ ಇನ್ಷಿಯಲಿ ಯಾರೂ ರೀಚ್ ಔಟ್ ಆಗೋದಿಲ್ಲ ಹೋಮಿಯೋಪತಿಯಲ್ಲಿ. ಸೊ ಎಲ್ಲ ಲೇಟ್ರ್ ಆನ್ ಇನ್ನೇನು ನಾನು ಆಗಲೇ ಹೇಳ್ದಂಗೆ ಸರ್ಜರಿಗೆ ಹೋಗಬೇಕು ಅನ್ನೋ ಪೇಷಂಟ್ಸು ಆವಾಗ ಬರ್ತಾರೆ. So they have a problem. So almost all the reports ಎಲ್ಲ ಮಾಡ್ತಾರೆ. ಕೆಲವರು ಇನ್ನೂ ರಿಪೋರ್ಟ್ಸ್ ಸಹ ಮಾಡಿಸಿರಲ್ಲ. ನಾನು ಹೋಗ್ಬಿಟ್ರೆ ಏನು ಹೇಳ್ತಾರೋ ಅನ್ನೋ ಭಯದಿಂದ ನಾನು ಇನ್ನೂ ಸ್ಕ್ಯಾನು ಸಹ ಮಾಡಿಸಿಲ್ಲ, ಯಾವುದೇ ಬ್ಲಡ್ ರಿಪೋರ್ಟ್ ಸಹ ಮಾಡಿಸಿಲ್ಲ ಅನ್ನೋ ಕೆಲವು ಪೇಷಂಟ್ಸ್ಗಳನ್ನೂ ನಾವು ಕ್ಲಿನಿಕಲ್ಲಿ ನೋಡ್ತೀವಿ. ಇನ್ನು ಕೆಲವರು ಎಲ್ಲ ರಿಪೋರ್ಟ್ಸ್ ಎಲ್ಲ ಮಾಡಿರ್ತಾರೆ, ಕರೆಕ್ಟಾಗಿ ಫಾಲೋ ಮಾಡಿದರೂ ಸಹ ಕೆಲವೊಂದು ಅನುವಂಶಿಕವಾಗಿ ಬರಲಿಕ್ಕೆ ಸಾಧ್ಯತೆ ಇರ್ತದೆ. ಅಥವಾ ಪೋಸ್ಚರಲ್ಲಿ ಇರ್ಬೋದು, ಅಥವಾ ಅವರ ಆಹಾರ ಸೇವನೆಯಲ್ಲಿ ಇರ್ಬೋದು. ಸೊ ಏನಾದರೂ ಒಂದು ಹೆಚ್ಚು ಕಮ್ಮಿ ಇರ್ಬೋದು, ಅಥವಾ ಸರಿಯಾದ ಅವರ ಬಾ ಬಾಡಿನ ಸರಿಯಾದ ಸೂರ್ಯಕಿರಣ ಕಿರಣಕ್ಕೆ ಎಕ್ಸ್ಪೋಸ್ ಮಾಡ್ದಲೆ ವಿಟಮಿನ್ ಡಿ ಸರಿಯಾಗಿ ಸಿಂಥಸೈಸ್ ಆಗದಲ್ಲೇ ಇರ್ಬೋದು. ಆ ಸೊ ಆಗಿದ್ದಾಗ ಸೊ ಖಂಡಿತವಾಗ್ಲೂ ಏನಾಗುತ್ತೆ, ಅದು ಇಲ್ಲಿ ಕಾಂಪ್ಲಿಕೇಶನ್ಸ್ ಅಂತ ಬಂದಾಗ ಸೊ ಡೆಫಿನೆಟ್ಲಿ ಅಥವಾ ಅವರಿಗೆ ಪೋಸ್ಚರ್ ಹೇಗೆ ಇರಬೇಕು, ಅಥವಾ ಅವರ ಡಯಟ್ ಹೇಗಿರಬೇಕು, ಅಥವಾ ಕೆಲವೊಂದು ಎಕ್ಸಸೈಸಸ್ಗಳನ್ನ ಮಾಡಿದಾಗ, ಸೊ ಕೆಲವೊಂದು ಕ್ಲಿನಿಕಲಿ ನಾವು ಬಂದಾಗ ಸೊ ನಾವು ಟೆಸ್ಟ್ ಮಾಡ್ತೀವಿ. ಸೊ ಹೆಂಗೆ how the intensity of the pain, so ಹೇಗಿದೆ, ಸಿವಿಯಾರಿಟಿ ಆಫ್ the pain ಹೇಗಿದೆ ಅಂದ್ಬಿಟ್ಟು ನಾವು ಕ್ಲಿನಿಕಲ್ ಬಂದಾಗ ಕೆಲವೊಂದು ಟೆಸ್ಟ್ಗಳನ್ನ ನಾವು ಇದು ಮಾಡ್ತೀವಿ. ಸೊ ಅವರ ಫಿಸಿಕಲ್ ಎಕ್ಸಾಮಿನೇಷನ್ ಆಗಿರ್ಬೋದು, ಅಥವಾ ಜನರಲ್ ಎಕ್ಸಾಮಿನೇಷನ್, ಅಥವಾ ಮೆಂಟಲಿ ಮೆಂಟಲ್ಸ್ಗಳನ್ನ ತೊಗೊಳ್ತೀವಿ. ಸೊ ಅವ್ರು how it is, so ಏನಾದರೂ ಆ ಖಿನ್ನತೆ, ಆ ನೋವಿನಿಂದ ಬೇರೆಯವರ ಸರೌಂಡಿಂಗ್ಸ್ ವೈಬ್ಸ್ ಹೇಗೆ ಡಿಸ್ಟರ್ಬ್ ಆಗ್ತದೆ, ಅಥವಾ ಬೇರೆಯವ್ರ ಮೇಲೆ ಬೇಗ ಕೋಪ ಬರೋದು, ಇರಿಟೇಷನ್ ಆಗೋದು, ತಮ್ಮ ಮೇಲೆ ತಮ್ಮ ಜಿಗುಪ್ಸೆ, ಜೀವನದಲ್ಲಿ ಜಿಗುಪ್ಸೆ ಬರುವಂಥ ಚಾನ್ಸಸ್, ಯಾಕಂದರೆ ಅಷ್ಟು ಅನ್ಬೇರಬಲ್ ಪೇಯ್ನ್ ಇರ್ತದೆ. ಸೊ ಕೆಲವರಿಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ, even without the belt they can't stand, ಅಥವಾ ವಾಕ್ ಮಾಡಲಿಕ್ಕಾಗಲ್ಲ, ಏನು ಮಾ ಆ ಡೈಲಿ ಆ್ಯಕ್ಟಿವಿಟೀಸ್ ಮಾಡಲಿಕ್ಕೂ ಆಗೋದಿಲ್ಲ. ಕೆಲವ್ರಿಗೆ ಹೇಗಾಗುತ್ತೆ ಅಂತಂದರೆ, ಸೊ ಲೋವರ್ ಲಂಬಾರ್ ರೀಜನಲ್ಲಿ ಇದ್ದಾಗ ಸೊ ಅದೇನಾಗುತ್ತೆ, ಕೆಲವೊಂದು ಏನು ಹೇಳ್ತಾರೆ ಕಾಂಪ್ಲಿಕೇಶನ್ಸ್ ಅಂತ ಬಂದಾಗ, ರೆಡಿಕ್ಯುಲೋಪತಿ ಅಂತಂತ ಬಂದಾಗ, ಸೊ ಏನಾಗುತ್ತೆ ಅಲ್ಲಿ ಒಂಥರ ಪ್ಯಾರಲಿಸಿಸ್ ಆಗುವಂಥ ಚಾನ್ಸಸ್, ಮೀನ್ಸ್ ಅವ್ರಿಗೆ ಯೂರಿನ್ ಪಾಸ್ ಮಾಡ್ತಾಯಿದ್ರು ಸಹ ಗೊತ್ತಾಗೋದಿಲ್ಲ, ಅಥವಾ ಮೋಷನ್ ಪಾಸ್ ಮಾಡ್ತಿದ್ರು ಗೊತ್ತಾಗೋದಿಲ್ಲ, ಅಥವಾ ಯೂರಿನ್ನ ಕಂಟ್ರೋಲ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಸಹ ಇರೋದಿಲ್ಲ. ಸೊ ಏನಾಗ್ತದೆ ಅಲ್ಲಿ ಬೋನು ಡಿ ಡಿಜನ್ರೇಷನ್ ಆಗ್ತಾ ಬರ್ತಾ ಇರುತ್ತೆ. ಸೊ ಅದನ್ನು ಒಂದು ಸ್ವಲ್ಪ ಆವಾಗ ಕಾಂಪ್ಲಿಕೇಶನ್ಸ್ ಇದ್ದಾಗ ಸ್ವಲ್ಪ ಏನಾಗುತ್ತೆ, ಬೆಲ್ಟನ್ನು ಹೇಗೆ ಬೆಲ್ಟ್ ಯೂಸ್ ಮಾಡಬೇಕು, ಸ್ವಲ್ಪ ಪೋಸ್ಚರ್ ಕರೆಕ್ಷನ್ ಹೇಗೆ ಮಾಡಬೇಕು. ಸೊ ಹಿಂಗಿದ್ದಾಗ ಸೊ ಸ್ವಲ್ಪ even our medicine will helpful for before going to the surgery.
Yes doctor, ನಿಮ್ಮ ಜೊತೆ ಬಹಳಷ್ಟು ಮಾತಾಡೋಕ್ಕಿದೆ. ಸೊ ವೀಕ್ಷಕರೇ, ಇನ್ನು ನಿಮಗೂ ಕೂಡ ಡಿಸ್ಕ್ ಸಮಸ್ಯೆ ಕಾಡ್ತಾ ಇದ್ರೆ ಸ್ಕ್ರೀನ್ ಮೇಲೆ ತೋರಿಸ್ತಿರುವಂತಹ ನಂಬರ್ಸ್ಗೆ ನೀವು ಕೂಡ ಕಾಲ್ ಮಾಡಬಹುದು, ಡಾಕ್ಟರ್ ಜೊತೆ ಲೈವ್ ಅಲ್ಲಿ ಮಾತಾಡಬಹುದು. ಎಸ್, ಇನ್ನು ಡಾಕ್ಟರ್ ಡಿಸ್ಕ್ ಸಮಸ್ಯೆ ಬಗ್ಗೆ ಮಾತಾಡ್ತಾ ಇದ್ವಿ. Prevention is always better than cure ಅಂತ ಹೇಳ್ತಾರೆ. ಸೊ ಈ ಡಿಸ್ಕ್ ಸಮಸ್ಯೆನೇ ಬರಬಾರ್ದು ಅಂದರೆ ನಾವು ಯಾವ ರೀತಿಯಾದಂತಹ ಆಹಾರವನ್ನು ಸೇವಿಸಬೇಕು, ನಮ್ಮ ಆಹಾರ ಪದ್ಧತಿ ಹೇಗಿರಬೇಕು, ಜೊತೆಗೆ ನಮ್ಮ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಯಾವ ರೀತಿ ಮಾಡಿಕೊಂಡ್ರೆ ಈ ಡಿಸ್ಕ್ ಸಮಸ್ಯೆಯಿಂದ ನಾವು ಈ ಬರ್ದಿಲ್ದಿರೋ ಥರ ನಾವು ತಡಿಬೋದು ಅಂತ.
ಸೊ ಹೇಗೆ ಅಂದರೆ, ನಾನು ಆಗಲೇ ಹೇಳ್ದಂಗೆ ಆಕ್ಯುಪೇಷನಲ್ ಹಜಾರ್ಡ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಈಗ ಸೆಕ್ಯೂರಿಟಿ ಗಾರ್ಡ್ ಆಗಿರ್ಬೋದು, ಲಾಂಗ್ ಸ್ಟ್ಯಾಂಡಿಂಗ್ ಆಗಿರ್ತಾರೆ, ಅಥವಾ ಡ್ರೈವರ್ಸ್ಗಳಾಗಿರ್ಬೋದು, ಲಾಂಗ್ ಸಿಟ್ಟಿಂಗ್ ಆಗಿರ್ತದೆ. ಸೊ ಹಾಗಿದ್ದಾಗ ಸ್ವಲ್ಪ ಇನಿಷಿಯಲಿ ಸ್ವಲ್ಪ ಬ್ರೇಕ್ ತೊಗೊಬೇಕಾಗುತ್ತೆ. ನಡುವೆ ಸ್ವಲ್ಪ ಲಾಂಗ್ ಸಿಟ್ಟಿಂಗಲ್ಲಿ ಕೂತಾಗ ಏನಾಗುತ್ತೆ ಅಂದರೆ, ನಡೀತಿರ್ಬೇಕಾದ್ರೂ ಸಹ ವೆಯ್ಟು ಎಕ್ಸ್ಟ್ರಾ ವೆಯ್ಟ್ ಬೀಳುವಂಥದ್ದಾಗಿರ್ಬೋದು, ಕೂತಿರ್ಬೇಕಾದ್ರೂ ಸಹ ನಾಲ್ಕು ಪಟ್ಟು ಹೆಚ್ಚಾಗುವಂಥದ್ದು, ಅಥವಾ ನಡೀತಿರ್ಬೇಕಾದ್ರೆ ಎಂಟು ಪಟ್ಟು ಹೆಚ್ಚಾಗುತ್ತದೆ ವೆಯ್ಟ್, ಬೋಲ್ ಬಾಡಿ ವೆಯ್ಟ್ ಅದನ್ನು ಸಸ್ಟೈನ್ ಮಾಡಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಆದಷ್ಟು ಕೂತ್ಕೊಂಡಿರುವಾಗ ಸ್ವಲ್ಪ ಒಂದು two minutes walk, maybe half an hour, one hour walk ಮಾಡಿ next take a two steps two two minutes walk ಆಗಿರ್ಬೋದು, ಅಥವಾ ಈ ಏನದು ಲಂಚ್ ಆದಮೇಲೆ ಒಂದು ವಾಕ್ ಆಗಿರ್ಬೋದು. ಟೇಕ್ ಅ ಫ್ರೀಕ್ವೆಂಟ್ ವಾಕ್ಸ್. ಹಂಗಿದ್ದಾಗ ಆಮೇಲೆ ಡ್ರೈವರ್ ಇದ್ದಾಗ ಕಂಟಿನ್ಯೂಸ್ ಇದ್ದಾಗ ಸೊ ಸ್ವಲ್ಪ.
ಎಸ್ ಡಾಕ್ಟರ್, ನಿಮ್ಮ ಜೊತೆ ಮಾತನ್ನು ಮುಂದುವರಿಸ್ತೀನಿ. ಒಬ್ರು ಕಾಲರ್ ರೆಡಿ ಇದ್ದಾರೆ.
ಓಕೆ,
ಹಲೋ
ಹಲೋ.
ಹಲೋ, ನಮಸ್ತೆ ಸರ್.
ಹಲೋ, ನಮಸ್ಕಾರ ಮೇಡಮ್.
ಹಲೋ, ನಿಮ್ಮ ಹೆಸರೇನು ಸರ್?
ನಮಸ್ಕಾರ, ಮೋಹನ್ ಅಂತೇಳಿ.
ಎಸ್ ಸರ್, ಮೋಹನ್ ಅವರೇ, ಎಲ್ಲಿಂದ ಕಾಲ್ ಮಾಡ್ತಾ ಇದ್ದೀರಾ?
ಇಲ್ಲ, ಬೆಂಗಳೂರಿಂದನೇ, ನಾಗರಬಾವಿ.
ಹಾಂ ಎಸ್ ಸರ್, ಸೊ ಡಾಕ್ಟರ್ ಇದ್ದಾರೆ, ಅವ್ರ ಜೊತೆ ಮಾತಾಡಿ.
ಹಾಂ,
ಹಲೋ, ಹಾಂ ನಮಸ್ತೆ ಸರ್, ಹೇಳಿ.
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್.
ಮೇಡಮ್, ನನಗೆ ಈಗ ಒಂದು ಫಿಫ್ಟೀನ್ ಡೇಸಿಂದ ಈ ಕಾಫ್ ಮಸಲ್ಸು ಪೇನ್ ಬರ್ತಾ ಇತ್ತು.
ಹಾಂ ಓಕೆ.
ಅದನ್ನು ಮತ್ತೆ ಹಿಪ್ಪು ಸ್ವಲ್ಪ ಪೇನ್ ಬರ್ತಾ ಇತ್ತು.
ಓಕೆ.
ಅದು ಡಾಕ್ಟರ್ ಹತ್ರ ತೋರಿಸಿ ಎಮ್ ಆರ್ I ಎಲ್ಲ ಮಾಡಿಸಿದ್ವಿ.
ಹಾಂ
ಇದು ಎಲ್ ಫೋರ್ ಎಲ್ ಫೈವ್ ಸ್ವಲ್ಪ ಬ- ಇದಾಗಿದೆ ಅಂತ ಹೇಳಿದರು.
ಓಕೆ.
ಅದು ಮತ್ತೆ ಏನೋ ಒಂದು ಇಂಜೆಕ್ಷನ್ ಕೊಟ್ಟರು.
ಓಕೆ.
ಇಂಜೆಕ್ಷನ್ ಕೊಟ್ಟರೆ ಸರಿ ಹೋಗುತ್ತೆ ಅಂತೇಳಿ.
ಹಾಂ
ಆದರೆ ಅದು ಇನ್ನೂ ಸರಿ ಹೋಗಿಲ್ಲ, ಮತ್ತು ಪೇನ್ ಹಾಗೆ ಇದೆ.
ಓಕೆ. ಓಕೆ.
ಅದಕ್ಕೆ ಏನಾದ್ರು ಬೇರೆ ರೀಸನ್ ಇದೆಯಾ?
ಕಾಲಲ್ಲಿ ಏನಾದರೂ ಉರಿ ಏನಾದರೂ ಇದೆಯಾ ಅಥವಾ ನೋವು ಏನಾದರೂ ಇದೆಯಾ ಅಥವಾ ಒಂದೇ ಕಾಲಿಗೆ ಏನಾದರೂ ರೇಡಿಯೇಟ್ ಆಗ್ತಾ ಇದೆಯಾ ಪೇಯ್ನು ಹೇಗೆ ಸೊಂಟದಿಂದ?
ಅದು ಮೇಡಮ್, ಅದೇ ರೈಟ್ ರೈಟ್ ಲೆಗ್ ಅಷ್ಟೇ ಇರೋದು.
ರೈಟ್ ಲೆಗಲ್ಲಿ ಮಾತ್ರ ನಿಮಗೆ ಹಂಗೆ ಅನಿಸ್ತಾ ಇದೆ.
ರೈಟ್ ಲೆಗ್.
ಓಕೆ, ನೋವು ಏನಾದರೂ ಇದೆಯಾ?
ಹೌದು ಹೌದು.
ನೋವು ಉರಿ ಕಂಟಿನ್ಯೂಸ್ ಆಗಿರುತ್ತಾ ಅಥವಾ ಹೇಗೆ?
ಹ್ಞೂ, ನೋವು ಇದ್ದೇ ಇರುತ್ತೆ.
ನೋವು ಇದ್ದೇ ಇರುತ್ತೆ. ಸೊ ನೀವು ಏನು ಕೆಲಸ ಮಾಡೋದು?
ನೋವು, ಹಾಂ.
ನಿಮ್ಮ ವಯಸ್ಸೆಷ್ಟು?
ನಂದು ಸಿಕ್ಸ್ಟಿ ಏಯ್ಟ್ ಮೇಡಮ್.
ಓಕೆ,
ಹಾಂ ಹಾಂ ನಾನು retired retired K B engineer.
ಏನು ಕೆಲಸ ಮಾಡ್ತಿದ್ರಿ? Okay okay okay. So ಹೇಗಿತ್ತು ನಿಮ್ಮ ಕೆಲಸ? ಓಡಾಡುವುದು ಜಾಸ್ತಿ ಇತ್ತಾ ಅಥವಾ ಹೇಗೆ?
ಅಲ್ಲ, ನಂದೆಲ್ಲ ಒಂದು ಶುಗರ್ ಬಂದ ಆಗಲೇ ಇಪ್ಪತ್ತೈದು ವರ್ಷ ಆಯಿತು.
ಓಕೆ, ಸೊ ರೀಸೆಂಟಾಗಿ ನಿಮಗೆ ನೋವು ಶುರು ಆಗಿರೋದು.
ಆದರೂ ಸಹಿತ ನಾನು, ಹೌದೌದು.
ಓಕೆ, ನಿಮ್ಮ ದಿ ಆಹಾರ ಪದ್ಧತಿ ಹೇಗಿದೆ? ಸೊ ಹೇಗೆ ನೀವು ತರಕಾರಿಗಳನ್ನ ಓಕೆ, ಸೊ ತರಕಾರಿಗಳ ಸೇವನೆ ಹೇಗಿದೆ?
ನಾವೆಲ್ಲ ವೆಜಿಟೇರಿಯನ್ ಮೇಡಮ್. ವೆಜಿಟೇರಿಯನ್ನು, ಎಲ್ಲ ತರಕಾರಿ.
ಹಸಿರು ತರಕಾರಿಗಳ ಸೇವನೆ ಆಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು, ಅಥವಾ ನೀವು ಬಿಸಿಲಿಗೆ ನಿಮ್ಮ ಬಾಡಿನ ಎಕ್ಸ್ಪೋಸ್ ಮಾಡ್ತಿದ್ದೀರಾ, ಅಥವಾ ಬ್ಲಡ್ ಟೆಸ್ಟ್ಗಳಲ್ಲಿ calcium level, vitamin B twelve ಅವನ್ನೆಲ್ಲ ಮಾಡಿಸಿದ್ದೀರಾ?
ಹ್ಞೂ
ಹೇಗೆ
ಹಾಂ, ಅದೆಲ್ಲ ಮಾಡಿಸ್ತಾ ಇದ್ದೀನಿ ಮೇಡಮ್.
ಮಾಡಿಸಿದ್ದೀರಾ? ನಾರ್ಮಲ್ ಲೆವೆಲಲ್ಲಿ ಇದೆಯಾ ಹೇಗೆ?
ಎವರಿ ಸಿಕ್ಸ್ ಮಂತ್ ಅದೆಲ್ಲ ಇದಿದೆ, ಆಲ್ಮೋಸ್ಟ್ ನಾರ್ಮಲ್ ಇದೆ.
ಓಕೆ
ಆದರೂ ಇದಕ್ಕೆ ವಿಟಮಿನ್ ವಿಟಮಿನ್ಗೆಲ್ಲ ನಮ್ಮ ಫಿಸಿಷಿಯನ್ ಹತ್ರ ಶುಗರ್ ತೋರಿಸ್ತೀವಲ್ಲ, ಅವ್ರ ಹತ್ರ ಟ್ಯಾಬ್ಲೆಟ್ ತಗೋತಾ ಇದ್ದೀನಿ.
ಓಕೆ ಓಕೆ. ಇವನ್ ನಿಮಗೆ ಶುಗರ್ ಸಹ ಇದೆಯಾ?
ಹೌದೌದು, ಟ್ವೆಂಟಿ ಫೈವ್ ಇಯರ್ಸ್ ಆಯಿತು, ಟ್ವೆಂಟಿ ಫೈವ್ ಇಯರ್ಸ್ ಆಯಿತು.
ಹೌದು. ಸೊ ಓಕೆ ಓಕೆ, ನೀವು ಶುಗರ್ ಬೇರೆ ಇರೋದ್ರಿಂದ ಸೊ ಕಾಂಪ್ಲಿಕೇಶನ್ಸ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ಸೊ ಆದಷ್ಟು ನಿಮ್ಮ ಪೋಸ್ಚರ್ ಆಗಿರ್ಬೋದು ಅಥವಾ ಅದು ಪೆನ್ ಪೇಯ್ನ್ ಸಿವಿಯರ್ ಆಗ್ತಾ ಇದೆ ಅಂದರೆ ಸ್ವಲ್ಪ ಇನಿಷಿಯಲ್ ವಾಕ್, ಲಾಂಗ್ ಸಿಟ್ಟಿಂಗ್ ಆಗಿರ್ಬೋದು ಅಥವಾ ಲಾಂಗ್ ಸ್ಟ್ಯಾಂಡಿಂಗ್ ಅಥವಾ ಟ್ರಾವೆಲಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಬೆಲ್ಟ್, ಲಂಬಾರ್ ಬೆಲ್ಟ್ ಯೂಸ್ ಮಾಡೋದಾಗಿರ್ಬೋದು, ಕೂತ್ಕೊಳ್ಳುವ ಪೋಸ್ಚರ್ ಒಂದು ಸ್ವಲ್ಪ ಸ್ಟ್ರೈಟಾಗಿ ಕೂತ್ಕೊಳ್ಳೋದಾಗಿರ್ಬೋದು, ಅಥವಾ ಸ್ವಲ್ಪ ಲೈಟಾಗಿ ಫಿಸಿಯೋಥೆರಪಿ ಮಾಡಿಸ್ಕೊಂಡು ಅಥವಾ ಲೈಟ್ ಎಕ್ಸಸೈಸ್ ಆಗಿರ್ಬೋದು, ಅಥವಾ ಕ್ಯಾಲ್ಶಿಯಂ ಅಥವಾ ವಿಟಮಿನ್ ಡಿ ರಿಚ್ ಫುಡ್ಸ್ಗಳನ್ನ ತೊಗೊಳ್ಳೋವಂಥದ್ದಾಗಿರ್ಬೋದು. ಸೊ ಹೀಗೆ ಮಾಡಿದಾಗ ಸ್ವಲ್ಪ ಪೇಯ್ನ್ ಸ್ವಲ್ಪ ರಿಲೀವ್ ಆಗ್ತದೆ.
ಫಿಸಿಯೋಥೆರಪಿ ಮಾಡಿಸ್ಕೊತಾ ಇದ್ದೀನಿ ಮೇಡಮ್.
ಓಕೆ, ಫಿಸಿಯೋಥೆರಪಿ ಮಾಡಿಸಿ ನೀವು ಮನೇಲಿ ನಿಮಗೆ ಲೈಟಾಗಿ ಏನು ಎಕ್ಸಸೈಸ್ ಹೇಳ್ಕೊಡ್ತಾರೋ ಅದನ್ನು ಫಾಲೋ ಅಪ್ ಮಾಡಿ, ಓಕೆನಾ? ಸೊ ಆಮೇಲೆ ವಾಕ್.
ಅದನ್ನು ಮಾಡ್ತಾ ಇದ್ದೀನಿ.
ಹ್ಞೂ
ಇದು ಅದೇ ಇಂಜೆಕ್ಷನ್ ಅದು ಎಫೆಕ್ಟ್ ಆಗುತ್ತಾ ಮೇಡಮ್ ಮಾಡಿಸಿದ್ದು?
ಸೊ ಅದೇ ನಿಮ್ಮ ಲೈಫ್ ಸ್ಟೈಲ್ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನೋವು ಸ್ವಲ್ಪ ಬೇರಬಲ್ ಇದೆ ಅಂತ ಹೇಳಿದಾಗ ಸೊ ಅದು ಕಾಂಪ್ಲಿಕೇಶನ್ಸ್ ಹೋಗ್ದಲೇ ಇರಂಗೆ ಏನಾಗಿದೆ ಅಥವಾ ಬಲ್ಜ್ ಆಗಿದೆ ಅಥವಾ ಹೇಗಾಗಿದೆ ಅಂತ ಏನು ಹೇಳಿದ್ದಾರೆ?
ಅದೇ ಎಲ್ ಫೋರ್ ಮತ್ತು ಎಲ್ ಫೈವ್ ನಡುವೆ ಸ್ವಲ್ಪ ಏನದು ಗ್ಯಾಪ್ ಇದೆ ಅಂತಾರಲ್ಲ, gap.
ಹ್ಞೂ Okay okay fine. So ಹೇಗೆ ಕೂತಿರ್ಬೇಕಾದ್ರೆ ನೋವು ಆಗುತ್ತಾ ಅಥವಾ ಹೇಗೆ ಜಾಸ್ತಿ ಹೊತ್ತು ಮಲಗಿದ್ದ ಮಲಗಿ ಬೆಳಗ್ಗೆ ಎದ್ದಾಗ ನೋವು ಸಿವಿಯಾರಿಟಿ ಇರುತ್ತಾ, ಹೇಗಿರುತ್ತೆ ನಿಮಗೆ ನೋವು?
ಹಾಂ, ಮಲಗಿ ಎದ್ದಾಗ ಸಹಿತ ಸ್ವಲ್ಪ ಓಡಾಡೋದು ಕಷ್ಟ ಆಗ್ಬಿಡುತ್ತೆ.
ಇನಿಷಿಯಲ್ ವಾಕ್ ಕಷ್ಟ ಇರುತ್ತೆ.
ಆಮೇಲೆ ಕೂತು ಕೂತಿದ್ದಾಗ ಸಹಿತ ಸ್ವಲ್ಪ ಜಾಸ್ತಿ ಹೊತ್ತು ಕೂಡೋಕ್ಕಾಗೋದಿಲ್ಲ.
ಹಾಂ, ಅದೇ that's what, ಒಂದು ಹಾಫ್ ಅನ್ ಅವರ್ ಅಥವಾ ಫಾರ್ಟಿ ಫೈವ್ ಮಿನಿಟ್ಸ್ ಕೂತ್ರೆ ಒಂದು ಟೂ ಮಿನಿಟ್ಸ್ ವಾಕ್ ಮಾಡೋದಾಗಿರ್ಬೋದು ಅಥವಾ ಕೂತಲ್ಲೇ ಲೆಗ್ ಎಕ್ಸಸೈಸ್ ಆಗಿರ್ಬೋದು. ಸೊ ನಿಮ್ಗೆ ಹಿಂಗೆ ಏನಾದರೂ ಕಾಂಪ್ಲಿಕೇಶನ್ಸ್ ಹೋಗಬಾರ್ದು ಅಂತಂದರೆ Homeocare International ಅಥವಾ ಹೋಮಿಯೋಪತಿ ಮೆಡಿಸನ್ನ ಒಮ್ಮೆ ನೀವು ಟ್ರೈ ಮಾಡ್ಬೋದು.
ಎಸ್, thank you Mohan ಅವರೇ ಕರೆ ಮಾಡಿದ್ದಕ್ಕೆ. ಇನ್ನು ಡಾಕ್ಟರ್ ಆಗಲೇ ಮಾತಾಡ್ತಾ ಇದ್ವಿ, ಈಗ ಸೆಕ್ಯೂರಿಟಿ ಗಾರ್ಡ್ಗಳಾಗಿರ್ಬೋದು ಜಾಸ್ತಿ ಹೊತ್ತು ನಿಂತ್ಕೊಂಡು ಕೆಲಸ ಮಾಡ್ತಾರೆ. ಸೊ ಇವರು ಲೈಫ್ ಸ್ಟೈಲ್ ಹೇಗೆ ಮಾಡಿಫೈ ಮಾಡಿಕೊಂಡ್ರೆ ಅವರಿಗೆ ಈ ಸಮಸ್ಯೆಯಿಂದ ಮುಕ್ತಿ ಹೊಂದ್ಬೋದು, ಜೊತೆಗೆ ಯಾವ ರೀತಿಯಿಂದ ಆಹಾರ ಪದ್ಧತಿ ಸೇವನೆಯಿಂದ ಈ ಸಮಸ್ಯೆ ಮುಕ್ತಿ ಆಗ್ಬೋದು ಅಂತ?
ಓಕೆ, ಸೊ ಹಾಗೆ ಹೇಳ್ದಂಗೆ ಮ್ಯಾಗ್ನೀಷಿಯಮ್ ರಿಚ್ ಫುಡ್ಸ್ ಆಗಿರ್ಬೋದು, ಕ್ಯಾಲ್ಶಿಯಂ ರಿಚ್ ಫುಡ್ಸ್ ಆಗಿರ್ಬೋದು. ಸೊ ಇದು ತೊಗೊಂಡಾಗ ಬೋನಿಗೆ ಒಂದು ಸ್ವಲ್ಪ ಸ್ಟ್ರೆಂಥನಿಂಗ್ ಅನ್ನೋದು ಸಿಗುತ್ತೆ. ಸೊ ಹೇಗೆ ಲಾಂಗ್ ಸ್ಟ ಟರ್ಮಲ್ಲಿ ಅವರು ಆ ವರ್ಕ್ ಮಾಡ್ತಾ ಇದ್ದಾರೆ ಅಂದಾಗ ಅವರಿಗೆ ಯಾವುದಾದ್ರೂ ಒಂದು ಸರ್ಟನ್ ಫೇಸಲ್ಲಿ ಅವರಿಗೆ ಪೇಯ್ನ್ ಕಾಣಿಸೇ ಇರುತ್ತೆ. ಸೊ ಅವ್ರು ಅದೇ ಅದನ್ನು ಇಗ್ನೋರ್ ಮಾಡಿದಾಗ ಸೊ ಅದು may be because of the deficiency ಆಗಿರ್ಬೋದು, ಅಥವಾ ಬೇರೆ ಏನೋ ಒಂದು ಇನ್ಫೆಕ್ಷನ್ಸ್ಗಳಿಂದ ಆಗಿರ್ಬೋದು, ಅಥವಾ ಅವರ ಆಹಾರನ ಸೇವನೆಯಲ್ಲಿ ಸರಿಯಾದ ಸತ್ವಗಳನ್ನ ತಗೊಳ್ತಾ ಇಲ್ಲ, ಹೇಳ್ತಾ ಇಲ್ಲ ವಿಟಮಿನ್ ಡಿ ಅಥವಾ ಹಸಿ ತರಕಾರಿಗಳಾಗಿರ್ಬೋದು, ಸೊಪ್ಪು ಅಥವಾ ಕಾಳುಗಳನ್ನ ಅಥವಾ ಈ ಸೊ ಈ ಥರ ಪ್ರೋಟೀನ್ಸ್ ರಿಚ್ ಫುಡ್ಗಳನ್ನ ತೊಗೊಳ್ತಾ ಇಲ್ಲ. ಸೊ ಸಬ್ ದೇಹಕ್ಕೆ ಬೇಕಾದಂಥ ನ್ಯೂಟ್ರಿಷನ್ ಸರಿಯಾಗಿ ತೊಗೊಳ್ತಾ ಇಲ್ಲ. ಸೊ ಈವನ್ ಅವರ ಆಕ್ಯುಪೇಷನ್ ಸಹ ಹಿಂಗೆ ಅವರು ಪ್ರೆಷರೈಸ್ ಮಾಡ್ತಾ ಇದೆ ಅಂದಾಗ ಸೊ ಹೇಳ್ದಂಗೆ ಒಂದು ಸ್ವಲ್ಪ ಇನಿಷಿಯಲ್ ವಾಕ್ ಆಗಿರ್ಬೋದು, ಅಥವಾ ಸೆಟ್ ಲಾಂಗ್ ಸ್ಟ್ಯಾಂಡಿಂಗ್ ಆಗಿರೋ ಒಂದು ಸ್ವಲ್ಪ ಸೆಟ್ಟಿಂಗ್ ಆಗಿರ್ಬೋದು, ಸ್ವಲ್ಪ ವಾಕ್ ಆಗಿರ್ಬೋದು, ಸ್ವಲ್ಪ ಲಾಂಗ್ ಸಿಟ್ಟಿಂಗ್ ಆಗಿರ್ಬೇಕಾದ್ರೆ ಒಂದು ಸ್ವಲ್ಪ ಇನಿಷಿಯಲ್ ವಾಕ್ ತೊಗೊಳ್ಳೋದಾಗಿರ್ಬೋದು. ಹೀಗೆ ಮಾಡೋದ್ರಿಂದ ಸೊ ಏನಾಗುತ್ತೆ ಮುಂದೆ ಆಗುವಂಥ ಕಾಂಪ್ಲಿಕೇಶನ್, ನಾನು ಹೇಳ್ದೇನೆ posture correction is the very important. ಪೋಸ್ಚರ್ನ ನೀವು ಕರೆಕ್ಷನ್ ಮಾಡ್ಕೊಂಡಿಲ್ಲ ಅಂತಂದರೆ ಇವಾಗ ನಾವು ಕಂಫರ್ಟಬಲ್ ಆಗಿದ್ದೀನಿ, so I will sit front, so ಹೆಂಗೆ ಬೇಕಾದ್ರೂ ನಾನು ಕೂತ್ಕೊಳ್ಬೋದು, ಹಾಗಿದ್ದಾಗ ಲೇಟರ್ ಆನ್ ಏನಾಗುತ್ತೆ, ಸೊ ಆ ಪೋಸ್ಚರಲ್ಲಿ ಕೂತ್ಕೊಂಡ್ರೂ ಸಹ ನಿಮಗೆ ಬೆನಿಫಿಷಿಯಲ್ ಸಿಗೋದಿಲ್ಲ. So posture correction is the very important thing. ಯಾಕಂದರೆ ಯಾವುದೇ ಒಂದು ಫಂಕ್ಷನಿಂಗ್ ಆಗಬೇಕು ಅಂದರೆ everything should be in the aligned, ಅಂದರೆ ಕರೆಕ್ಟ್ ಪೊಸಿಷನಲ್ಲಿ ಇರಬೇಕು. ಸೊ ಆ ಪೊಸಿಷನಿಂದ ಡಿಸ್ಪ್ಲೇಸ್ ಆಯಿತು ಅಂದಾಗ ಸೊ ಯಾವುದೇ ಆದಂಥ ಪ್ರಾಬ್ಲಮ್ಸ್ಗಳನ್ನ ಶುರು ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಫಿಸಿಯಾಲಜಿಕಲಿ ಪೇಯ್ನ್ ಏನಾದರೂ ಇತ್ತು ಅಂತಂದರೆ it will subside by the pain killer. ಅಥವಾ ಈಗ ಫಾರ್ ಎಕ್ಸಾಂಪಲ್ ಏನಾದರೂ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀರಿ ಅಂತಂದರೆ so if use any pain killers or any gel or any spray ಆದಾಗ so it will relieve. It is a physiological changes. So pathological changes ನಾನು ಹೇಳ್ದಂಗೆ ಅಥವಾ ಲಿಕ್ವಿಡ್ ಕಡಿಮೆ ಆಗೋದಾಗಿರ್ಬೋದು, ಅದರಿಂದ ಆ ಪಲ್ಪ್ ಏನಾದರೂ ಆಚೆ ಬರೋದು, ಡಿಸ್ಕ್ ಏನಾದರೂ ಬಲ್ಜ್ ಆದೋಗಂದಾಗ ಸೊ ಆಚೆ ನರದ ಮೇಲೆ ಒತ್ತಡ ಬಿದ್ದಾಗ ಸೊ ಅದೇನಾಗುತ್ತೆ, ಹಾಗೆ ಆ ಕಾಂಪ್ಲಿಕೇಶನ್ಸ್ ಹೋಗೋ ಬದಲು ಮುನ್ನೆಚ್ಚರಿಕೆವಾಗಿ ಏನಾದರೂ ಉರಿ ಆಗ್ತಾ ಇದೆಯಾ, ಯಾವುದಾದ್ರೂ ಅಂಗದಲ್ಲಿ ಉರಿ ಆಗ್ತಾ ಇದೆಯಾ, ಅಥವಾ ಕೈ ಎತ್ತಲಿಕ್ಕೆ ಆಗ್ತಾ ಇಲ್ಲ, ಕುತ್ತಿಗೆ ಏನಾದರೂ ಕುತ್ತಿಗೆ ಭಾಗದಲ್ಲಿ ಬಂದಾಗ ಕುತ್ತಿಗೆ ನೋವು ಆಗೋದು ಅಥವಾ ತಲೆ ಸುತ್ತುವಂಥದ್ದಾಗಿರ್ಬೋದು, ಅಥವಾ ಕುತ್ತಿಗೆ ಕೈ ಎತ್ತಲಿಕ್ಕೆ ಆಗ್ತಾ ಇಲ್ಲ, ಸೊ ರಿಜಿಡಿಟಿ ಆಗ್ತಾ ಇದೆ, ಸೊ ಏನೋ ಒಂಥರ ಕಷ್ಟ ಹಿಂಸೆ ಆಗ್ತಾ ಇದೆ. ಹೇಳ್ದಂಗೆ ಅದರಲ್ಲಿ ನಾನಾ ಗ್ರೇಡ್ಸ್ಗಳಿರ್ತದೆ. ಸೊ ಹೇಗೆ ಅಂತಂದರೆ ಡೈಲಿ ಆ್ಯಕ್ಟಿವಿಟೀಸ್ ಮಾಡಿದಾಗ the pain will subsides. ಕೆಲವರಿಗೆ ಏನಾಗುತ್ತೆ ಅಂದರೆ ಡೇ ರೆಸ್ಟ್ ಮಾಡಿದಾಗ ಮಾತ್ರ ಕಡಿಮೆ ಆಗ್ತದೆ. ಸೊ ಮತ್ತೆ ಡೈಲಿ ಆ್ಯಕ್ಟಿವಿಟೀಸ್ ಮಾಡಿದಾಗ there will be more severity. So ಆ ಸ್ಟೇಜಲ್ಲಿ ಇದ್ದಾಗಲೇ they are reaching to the complications ಅಂತ ಅವ್ರು ಅರ್ಥ ಮಾಡ್ಕೊಳ್ಬೇಕು. ಸೊ ಅದನ್ನು ಸಹ ಇಲ್ಲ ನಾನು ಮತ್ತೇನು ಪೇಯ್ನ್ ಕಿಲ್ಲರ್ ತೊಗೊಂಡು ಅಥವಾ ರೆಸ್ಟ್ ಮಾಡಿದ್ರೆ it will subside ಅಂತ ಸೆಲ್ಫ್ ಅವರೇ ಮಾಡ್ಕೊಂಡ್ರೆ then they will reach the complications. So ಸರಿಯಾದ ರಕ್ತ ಪರೀಕ್ಷೆಗಳನ್ನ ಮಾಡಿಸೋದು ತುಂಬ ಸೂಕ್ತವಾಗಿದೆ. ಅದು ಹೆಣ್ಣು ಮಕ್ಕಳು ವಿಶೇಷವಾಗಿ ರಕ್ತ ಪರೀಕ್ಷೆಯನ್ನು ಮಾಡಿಸೋದು ತುಂಬ ಸೂಕ್ತವಾಗಿದೆ.
ಹಾಂ, ಎಸ್ ಡಾಕ್ಟರ್. ಸೊ ಇನ್ನು ಡಾಕ್ಟರ್, ಯೂಶ್ವಲಿ ಪೇಷಂಟ್ಸ್ ಏನು ಮಾಡಿಬಿಡ್ತಾರೆ ಅಂದರೆ, ಇವಾಗ ಒಂದು ಸಮಸ್ಯೆ ಗುಣ ಆಯಿತು ಅಂತ ಅಂದರೆ ಆ ಟ್ರೀಟ್ಮೆಂಟ್ನ ನಿಲ್ಲಿಸ್ಬಿಡ್ತಾರೆ. ಸೊ ಇನ್ನು ಈ ಡಿಸ್ಕ್ ಸಮಸ್ಯೆಯಲ್ಲಿ ನಾವು ಈ ಟ್ರೀಟ್ಮೆಂಟ್ನ ಗುಣ ಆಯಿತು ಅಂತ ನಿಲ್ಲಿಸೋದ್ರಿಂದ ಮತ್ತೆ ಈ ಸಮಸ್ಯೆ ಬರುವಂಥ ಚಾನ್ಸಸ್ ಇರುತ್ತಾ? ರೀಅಕರೆನ್ಸ್ ರೇಟ್ ಎಷ್ಟಿರುತ್ತೆ ಡಾಕ್ಟರ್ ಈ ಸಮಸ್ಯೆಯಲ್ಲಿ?
ಎಕ್ಸಾಕ್ಟ್ಲಿ, ಇವಾಗ ಫಾರ್ ಎಕ್ಸಾಂಪಲ್ ಆಪ್ರೇಷನ್ ಆದರೂ ಅಂದ್ರೂ ಸಹ ಕೆಲವರಿಗೆ ರಿಕರೆನ್ಸ್ ಆಗೋ ಚಾನ್ಸಸ್ ಇರುತ್ತೆ. Because ಏನಾಗಿದೆ, ಆಪ್ರೇಟ್ ಆಗಿದ್ದೀನಿ, ಸೊ ನಾನು ಅದಕ್ಕೆ ಬೇಕಾದ ಮೆಡಿಕೇಷನ್ಸ್ ತೊಗೊತಾ ಇದ್ದೀನಿ ಅಂದ್ಬಿಟ್ಟು ಸೊ ಅವರ ಜೀವನ ಶೈಲಿ ನಾನು ಹೇಳ್ದಂಗೆ ಲಾಂಗ್ ಸಿಟ್ಟಿಂಗ್ ಆಗಿರ್ಬೋದು ಅಥವಾ ಲಾಂಗ್ ವಾಕಿಂಗ್, ಲಾಂಗ್ ಜ ಏನದು ಸ್ಟ್ಯಾಂಡಿಂಗ್ ಆಗಿರ್ಬೋದು. ಸೊ ಆಗಿದ್ದಾಗ ಒತ್ತಡ ಕ್ರಮ ದೈ ಖಂಡಿತವಾಗ್ಲೂ ಅದು ಬರುವಂಥ ಚಾನ್ಸಸ್ ಇರ್ತದೆ. ಈ ಫಾರ್ ಎಕ್ಸಾಂಪಲ್ ಪೈಲ್ಸ್ ಆಪ್ರೇಷನ್ ಮಾಡಿಸ್ಕೊಂಡು ಫಾರ್ ಎಕ್ಸಾಂಪಲ್ ಅದನ್ನು ನಾನ್ ವೆಜ್ ತಿನ್ನಬಾರ್ದು ಅಥವಾ ಫ್ಯಾಟಿ ಫುಡ್ಸ್ಗಳನ್ನ ತಿನ್ನಬಾರ್ದು ಅಥವಾ ನೀರಿನ ಅಂಶ ಚೆನ್ನಾಗಿ ತೊಗೊಳ್ಬೇಕು ಅಥವಾ ಫೈಬ್ರಸ್ ಫುಡ್ ಇವನ್ನೆಲ್ಲ ತಗೊಳ್ದಲ್ಲೆಲ್ಲ ನಾನು ಆಪ್ರೇಷನ್ ಮಾಡಿಸಿದ್ದೀನಿ, ಸೊ ಇವೆಲ್ಲ ಅವಶ್ಯಕತೆ ಇಲ್ಲ. ಸೊ ಲೇಟರ್ ಆನ್ ಅವ್ರು ಹೆಂಗೆ ಅವ್ರ ಹಳೆ ಲೈಫ್ ಸ್ಟೈಲ್ ಇತ್ತು, ಹೇಗೆ ಜಾಸ್ತಿ ಫ ಅನ್ನೋದು ಫ್ಯಾಟಿ ಫುಡ್ಸ್ನ ತೊಗೊಳ್ಳೋದಾಗಿರ್ಬೋದು, ಜಂಕ್ ಫುಡ್ಸ್ಗಳನ್ನ ತೊಗೊಳ್ತಾ ಇದ್ರೆ ಆಬ್ವಿಯಸ್ಲಿ ಮತ್ತೆ ಪೈಲ್ಸ್ ರೇಕರ್ ಆಗೋ ಚಾನ್ಸಸ್ ಇರ್ತದೆ. ಅದೇ ರೀತಿ ಇಲ್ಲೂ ಸಹ ಆಗಲಿಕ್ಕೆ ಸಾಧ್ಯತೆ ಇರ್ತದೆ. ಸೊ ಈಗ ಆಗಿದೆ, ನಾನು ಆಪ್ರೇಷನ್ ಆಗಿದೆ, so I will be very fine ಅನ್ನೋದು ತುಂಬ ತಪ್ಪು ಕಲ್ಪನೆ. ಸೊ ಹೇಳ್ದಂಗೆ ಅವರ ಏಜ್ ಸಹ ಮ್ಯಾಟರ್ ಆಗ್ತದೆ. ಸೊ ಏಜ್ ಎಷ್ಟಿದೆ, ಅವರಲ್ಲಿ ಬೋನ್ ಡೆನ್ಸಿಟಿಯಲ್ಲಿ ಎಷ್ಟು ಕ್ಯಾಲ್ಶಿಯಂ ಲೆವೆಲ್ ಎಷ್ಟಿದೆ, ಸೊ ವೈಟಮಿನ್ ಡಿ ಎಷ್ಟು ಚಿಕಿತ್ಸೆ. ಸೊ ಕೆಲವರು ರಕ್ತ ಪರೀಕ್ಷೆ ಮಾಡಿಸೋದಕ್ಕೂ ಹಿಂಜರಿರ್ತಾರೆ. ಸೊ ಸಿಕ್ಸ್ ಮಂತ್ಸ್ ಒಮ್ಮೆ ಅಥವಾ ಮಂತ್ಲಿ ಒನ್ಸು ಅಥವಾ ಹೆಲ್ತ್ ಮಾಸ್ಟರ್ ಹೆಲ್ತ್ ಚೆಕಪ್ ಅಂತ ಹೇಳ್ತಾ ಬರ್ತದೆ. ಸೊ ಏಜ್ ಆಗ್ತಾ ಆಗ್ದಂಗೆ ಏನಾಗ್ತದೆ, ಬಾಡಿಯಲ್ಲಿ ಆಗುವಂಥ ಚೇಂಜಸ್ಗಳು ಏನಾಗ್ತಿದೆ ಅಂತ ತಿಳ್ಕೊಳ್ಳಿಕ್ಕೆ ಅಥವಾ ಮುಂದೆ ಕಾಂಪ್ಲಿಕೇಶನ್ಸ್ ಹೋಗೋಕ್ಕೂ ಮುಂಚೆ ಏನೇನು ನಾವು ಮಾಡ್ಕೊಬೋದು, ನಮ್ಮ ಆಹಾರ ಪದ್ಧತಿಯಲ್ಲಿ ಏನು ಚೇಂಜಸ್ ಮಾಡ್ಕೊಬೋದು ಅಥವಾ ನಮ್ಮ ಒಡನಾಟದಲ್ಲಿ ಹೇಗೆ ಚೇಂಜಸ್ ಮಾಡ್ಕೊಬೋದು ಅಂತ ನಾವು ಸೂಕ್ತವಾದ ಪರೀಕ್ಷೆಗಳನ್ನ ಮಾಡಿಸಿದಾಗ ಸೊ ಈ ಪೇಯ್ನ್ಗಳನ್ನ ನಾವು ಸಬ್ಸೈಡ್ ಯಾವ ಥರ ಇಂಟೆನ್ಸಿಟಿ ನೋಡಿಕೊಂಡು ನಾವು ರೀಚ್ ಔಟ್ ಮಾಡಿದ್ರೆ ಡೆಫಿನೆಟ್ಲಿ there will complications ಹೋಗು ನಾವು ತಡಿಬೋದಾಗಿದೆ.
ಎಸ್ ಡಾಕ್ಟರ್, ಇನ್ನು ಈ ಹೋಮಿಯೋಪತಿ ಟ್ರೀಟ್ಮೆಂಟ್ ಈಗ ಬೇರೆ ಟ್ರೀಟ್ಮೆಂಟ್ಗೆ ಕಂಪೇರ್ ಮಾಡಿದರೆ ಇದರಲ್ಲಿ ರಿಕವರಿ ಅಥವಾ ಒಂದು ಸ್ಲೋ ರಿಕವರಿ ರೇಟ್ ಅಂತಲೇ ಹೇಳ್ಬೋದು ಹೋಮಿಯೋಪತಿ ಅಂತ ಜನರು ಅಂದ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದರೆ?
So it's nothing like slow ಅಂತ ಹೇಳ್ಬೋದು. ಅದೇ ಹೇಳ್ದಂಗೆ ಜನ ಇನಿಷಿಯಲಿ ಫಾರ್ಮಲ್ಲಿ ಬರೋದಿಲ್ಲ, ಯಾವಾಗ ಕಾಂಪ್ಲಿಕೇಶನ್ಸಲ್ಲಿ ಬರ್ದಾಗ so they want the fast result ಅಂತ ಹೇಳ್ತೀವಿ. ಸೊ ಡೆಫಿನೆಟ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ನಾವು ಮೆಡಿಸನ್ ನಾವು ಬೇ ಹೇಳ್ದಂಗೆ ಫಿಸಿಕಲಿ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ನಾವು ತಗೊಳ್ದಾಗ ಅವ್ರ ಪೇಯ್ನ್ ಇಂಟೆನ್ಸಿಟಿ ಹೇಗಿದೆ, ಸೊ ಅವ್ರು ನಾವು ಹೇಳ್ದಂಗೆ ನಮ್ಮ ಅವ್ರ ಪೋಸ್ಚರ್ ಮಾಡಿಫಿಕೇಷನ್ ಆಗಿರ್ಬೋದು ಅಥವಾ ಅವ್ರ ಬೆಲ್ಟ್ ಯೂಸ್ ಮಾಡೋದಾಗಿರ್ಬೋದು, ಸರ್ಟನ್ ಎಕ್ಸಸೈಸ್ ಆಗಿರ್ಬೋದು, ಸೊ ಏನೇನು ಚೇಂಜಸ್ ಮಾಡ್ಕೊಳ್ಬೋದು ಅಂದಾಗ ಖಂಡಿತವಾಗ್ಲೂ there should be a regular follow-ups, it's very important. So follow-ups ಇದ್ದಾಗ ಸೊ ಏನು ಏನೇನು ಚೇಂಜಸ್ ಇದೆ, ಸೊ ನೆಕ್ಸ್ಟ್ ಏನೇನು ಮಾಡ್ಬೋದು, ಸೊ ಏನೇನು ಮಾಡಿದಾಗ ನಿಮ್ಗೆ ಈ ಥರ ಬೆನಿಫಿಷಿಯಲ್ ಆಗ್ತಾ ಇದೆ. So we need a definite counselling. So ಈ ಕೌನ್ಸ್ಲಿಂಗ್ ಮಾಡಿದಾಗ ಡೆಫಿನೆಟ್ಲಿ ಆ ಹೋಮಿಯೋಪತಿ ಮೆಡಿಸನ್ ವರ್ಕ್ಸ್ ಮಿರಾಕ್ಯುಲಸ್ಲಿ ಅಂತಲೇ ಹೇಳ್ಬೋದು. ಸೊ ಸರ್ಜರಿಗೆ ಹೋಗೋರು ಖಂಡಿತವಾಗ್ಲೂ ಇದು ಹೋಮಿಯೋಪತಿ ಸಿಸ್ಟಮ್ ಮೆಡಿಸನ್ನ ಟ್ರೈ ಮಾಡಿದ್ರೆ ಖಂಡಿತವಾಗ್ಲೂ ಅವರ ನೋವು ಏನಿದೆಯೋ ಅದರಿಂದ ಅವರು ಬೆನಿಫಿಷಿಯಲ್ ಪಡಿಬೋದು, ನೋವಿಂದ ಮುಕ್ತಿ ಪಡಿಬೋದು.
ಓಕೆ, ಎಸ್ ಡಾಕ್ಟರ್, ಇನ್ನೂ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿ ಬಹಳಷ್ಟು ಈ ಡಿಸ್ಕ್ ಸಮಸ್ಯೆಯ ಬಗ್ಗೆ ಬಹಳಷ್ಟು ಮಾಹಿತಿಯನ್ನು ನಮ್ಮೊಟ್ಟಿಗೆ ಹಂಚಿಕೊಂಡಿದ್ದೀರಾ. Thank you doctor ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ. ಎಸ್, ನೋಡಿದ್ರಲ್ವಾ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಡಿಸ್ಕ್ ಸಮಸ್ಯೆ ಅಂದ್ರೇನು, ಇದಕ್ಕೆ ಯಾವ ರೀತಿಯಾದಂತಹ ಚಿಕಿತ್ಸೆ ಪಡೆಯಬೇಕು, ಇದಕ್ಕೆ ಪರಿಹಾರವೇನು, ನಮ್ಮ ಆಹಾರ ಕ್ರಮ ಹೇಗಿರಬೇಕು, ಇದೆಲ್ಲದರ ಬಗ್ಗೆ ತಿಳಿದುಕೊಂಡ್ವಿ. ಇನ್ನು ನಿಮಗೂ ಕೂಡ ಡಿಸ್ಕ್ ಸಮಸ್ಯೆ ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ಲಭ್ಯ ಇರುವಂತಹ ನಂಬರ್ಗೆ ನೀವು ಕೂಡ ಕಾಲ್ ಮಾಡಬಹುದು, ಡಾಕ್ಟರ್ ಜೊತೆ ನೇರವಾಗಿ ಮಾತಾಡಬಹುದು, ಭೇಟಿ ಆಗ್ಬೋದು, ಜೊತೆಗೆ ನಿಮ್ಮ ಸಮಸ್ಯೆಗೆ ತಕ್ಕ ಪರಿಹಾರವನ್ನು ಕೂಡ ಕಂಡುಕೊಳ್ಬಹುದು ಅಂತ ಹೇಳ್ತಾ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ವಾಸಿಯಾಗದ ಆರೋಗ್ಯ ಸಮಸ್ಯೆ ನಿಮ್ಮನ್ನ ಕಾಡ್ತಿದೆಯಾ? ಹಾಗಿದ್ರೆ ಚಿಂತೆ ಬಿಡಿ, ನಮ್ಮ ಹೋಮಿಯೋ ಕೇರ್ಗೆ ಬನ್ನಿ. Homeocare International ಹಲವು ಆರೋಗ್ಯ ಸಮಸ್ಯೆಗಳಿಗೆ ಸಿಗಲಿದೆ ಸೂಕ್ತ ಪರಿಹಾರ. ನೇರ ಭೇಟಿಗೆ ಸಂಪರ್ಕಿಸಿ ಒಂಬತ್ತು ಐದು ಐದು ಸೊನ್ನೆ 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 ಒಂದು ಒಂದು ಮೂರು ಮೂರು, ಒಂದು ಎಂಟು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಎಂಟು ಒಂದು ಎರಡು ಒಂದು.